ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಚಂದ್ರಕಲಾ, ಚಂದು ಕನ್ನಡ ವ್ಲಾಗ್ಸ್ಗೆ welcome. ಸ್ನೇಹಿತರೆ, ಇವತ್ತು ಗುರುವಾರ. ಗುರುವಾರ ಬೆಳಗ್ಗೆನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸ್ವಲ್ಪ ಮನೆ ಕೆಲಸ ಎಲ್ಲ ಮುಗಿಸಿದ್ದೆಲ್ಲ ಆಯಿತು. ಹಾಗೆ ಸ್ವಲ್ಪ ಹಾಸ್ಪಿಟಲ್ಗೆ ಹೋಗಬೇಕಿತ್ತು, ಹಾಗಾಗಿ ಹೋಗ್ಬಿಟ್ಟು ಬರೋಣ ಅಂತ ರೆಡಿ ಆಗಿದ್ದೀವಿ. ಹಾಗೆ ಟಿಫನ್ ಕೂಡ ಆಯಿತು. ಮಗಳು ಕೂಡ ಸ್ಕೂಲ್ಗೆ ಹೋಗಿದ್ದಾಳೆ, ಹಾಗೆ ಅತ್ತೆ ಕೂಡ ಬಂದಿದ್ದಾರೆ. ಅವ್ರಿಗೆ ಸ್ವಲ್ಪ ಹಾಸ್ಪಿಟಲ್ಗೆ ಕರ್ಕೊಂಡೋಗಿ ಬ್ಲಡ್ ಚೆಕಪ್ ಎಲ್ಲ ಆಗಿತ್ತು. ಹಾಗಾಗಿ ಅದ್ರದ್ದು ರಿಪೋರ್ಟು ತೊಗೊಂಡು ಬರಬೇಕಿತ್ತು. ಮತ್ತು ಇವತ್ತು ರಿಪೋರ್ಟ್ ತೊಗೊಂಡು ತೋರಿಸ್ಕೊಬರೋದಷ್ಟೇ ಇತ್ತು. ಹಾಗಾಗಿ ಮತ್ತೆ ಹಸ್ಬೆಂಡು ಹೋಗೋದಕ್ಕೆ ಆಗೋದಿಲ್ಲ ಅಂತ ಹೇಳ್ಬಿಟ್ಟು ನೀವೇ ಹೋಗ್ಬಿಟ್ಟು ಬನ್ನಿ ಅಂತ ಹೇಳಿದರು. ಸರಿ ಅಂತ ಹೇಳ್ಬಿಟ್ಟು ಈಗ ನಾನು ಕೂಡ ರೆಡಿ ಆಗಿದ್ದೀನಿ, ಹಾಗೆ ಅತ್ತೆ ಕೂಡ ರೆಡಿ ಆಗಿದ್ದಾರೆ. ಇವತ್ತು ಗುರುವಾರ ಆಗಿರೋದ್ರಿಂದ ಪೂಜೆ ಕೂಡ ಎಲ್ಲ ಮುಗಿಸಿ ಮನೆ ಕೆಲಸ ಎಲ್ಲ ಆಲ್ಮೋಸ್ಟ್ ಮುಗ್ದಿದೆ. ಹಾಗೆ ಮಗಳು ಕೂಡ ಸ್ಕೂಲ್ಗೆ ಕಳಿಸಿದ್ದೀನಿ. ಮಗಳನ್ನ ಸ್ಕೂಲ್ಗೆ ಕಳಿಸ್ಬಿಟ್ಟು ನಾವು ಕೂಡ ರೆಡಿ ಆದ್ವಿ. ಹಾಗೆ ಇವತ್ತು ಟಿಫನ್ ಬಂದು ಬಿಸಿಬೇಳೆ ಬಾತ್ ಮಾಡಿದ್ದೆ, ತುಂಬಾ ಚೆನ್ನಾಗೇ ಆಗಿತ್ತು. ಹಾಗೆ ಬಿಸಿಬೇಳೆ ಬಾತ್ ಜೊತೆ ಮಿಕ್ಸ್ಚರ್ ಅಂದರೆ ಗುಂಡು ಖಾರ ಬರುತ್ತಲ್ಲ, ಬೂಂದಿ ಖಾರ, ಇದನ್ನು ಹಾಕ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ ಟೇಸ್ಟ್. ಹಾಗಾಗಿ ಖಾರ ಕೂಡ ತರಿಸಿದ್ದೆ. ಈಗ ನಾವು ಕೂಡ ಟಿಫನ್ ಎಲ್ಲ ಮುಗಿಸ್ಕೊಂಡು ಈಗ ಹೋಗ್ತಾ ಇದ್ದೀವಿ. ನಾವು ಬಂದು ಬ್ಯಾಂಗ್ಳೂರಲ್ಲಿ ಜಿಂದಾಲ್ ಇದೆಯಲ್ಲ, ಅಲ್ಲಿ ಬ್ಲಡ್ ಚೆಕಪ್ ಎಲ್ಲ ಕೊಟ್ಬಿಟ್ಟು ಬಂದಿದ್ದರು. ಹಸ್ಬೆಂಡ್ 2 ದಿನ ಕರ್ಕೊಂಡು ಹೋಗಿದ್ರು. ಅವರು ಥೈರಾಯ್ಡು ಅದು ಇದು ಚೆಕಪ್ ಎಲ್ಲ ಮಾಡಿಸ್ಬೇಕು ಅಂತ ಹೇಳಿದರು. ಹಾಗಾಗಿ ಹೋಗ್ಬಿಟ್ಟು ನಿನ್ನೆನೇ ಬ್ಲಡ್ ಟೆಸ್ಟ್ ಕೊಟ್ಟು ಬಂದಿದ್ದರು. ನಿನ್ನೆ ರಿಪೋರ್ಟ್ ಕೊಡೋದು ಸಂಜೆ ಆಗುತ್ತೆ, ಮತ್ತೆ ಹೋಗೋದು ಬೇಡ, ಇವತ್ತು ಹೋಗ್ಬಿಟ್ರೆ ಬೆಳಗ್ಗೆನೇ ಡಾಕ್ಟರ್ಸ್ ಎಲ್ಲ ಸಿಗ್ತಾರೆ, ತೋರಿಸ್ಕೊಂಡು ಬರೋಣ ಅಂತೇಳ್ಬಿಟ್ಟು ಸರಿ ಅವರು ಡ್ಯೂಟಿಗೆ ಹೋಗಬೇಕು, ನನಗೆ ಸ್ವಲ್ಪ ಕೆಲಸ ಇದೆ ಅಂತೇಳ್ಬಿಟ್ಟು ಹೋದರು. ಸರಿ, ನಾನು ಮನೆಯಲ್ಲೇ ಇದ್ನಲ್ಲ, ನಾನೇ ಕರ್ಕೊಂಡು ಹೋಗ್ತೀನಿ. ಮತ್ತು ಮಗಳು ಕೂಡ ಸ್ಕೂಲ್ಗೆ ಹೋಗ್ತಾ ಇದ್ದಾಳಲ್ವ, ಹಾಗಾಗಿ ಸರಿ ಅಂತ ಹೇಳ್ಬಿಟ್ಟು ನಾನೇ ಕರ್ಕೊಂಡು ಹೋಗ್ತೀನಿ ಅಂತ ಈಗ ಬಸ್ಗೆ ಹೋಗ್ತಾ ಇದ್ದೀವಿ. ಹಾಗೆ ಕೆಲವೊಬ್ಬರು ಹೇಳ್ತಾ ಇರ್ತಾರೆ ಅತ್ತೆ ಅಮ್ಮ ಆಗೋದಕ್ಕಾಗೋದಿಲ್ಲ ಅಂತ, ಬಟ್ ನನ್ಗೆ ಆ ಥರ ಅನ್ಸೋದಿಲ್ಲ. ನಮ್ಮ ಅತ್ತೆ ನಿಜವಾಗ್ಲೂ ಎಷ್ಟು ಚೆನ್ನಾಗಿ ನೋಡ್ಕೊತಾರೆ ಅಂದರೆ, ನಮ್ಮ ಮನೇಲಿ ನನಗೆ ಮದುವೆ ಆಗಿ ಗಂಡನ ಮನೆಗೆ ಬಂದರೂ ನಿಜವಾಗ್ಲೂ ಆ ಥರ ಫೀಲೇ ಆಗೋದಿಲ್ಲ. ನಾನು ಹೊರ್ಗಡೆ ಬಂದಿದ್ದೀನಿ, ನನ್ನೋರು ನನ್ನ ಜೊತೆ ಇಲ್ಲ, ಈ ಥರ ಫೀಲೇ ಆಗೋದಿಲ್ಲ. ಅದೇನೋ ಗೊತ್ತಿಲ್ಲ. ಅಮ್ಮ ಕೂಡ ಬರ್ತಾ ಇರ್ತಾರೆ, ನಾವು ಊರಿಗೆ ಹೋಗ್ತಾ ಇರ್ತೀವಿ, ಡೈಲಿ ಕಾಲ್ ಮಾಡ್ತಾ ಇರ್ತಾರೆ. ಅಪ್ಪ ಅಮ್ಮ ನಮ್ಗೆ ಎಷ್ಟು ಪ್ರೀತಿ ತೋರಿಸ್ತಾರೋ ಅತ್ತೆ ಮಾವ ಕೂಡ ಅಷ್ಟೇ ಪ್ರೀತಿ ತೋರಿಸ್ತಾರೆ. ಅದನ್ನು ಮಾತ್ರ ನಾನು ಹೆಮ್ಮೆಯಿಂದ ಹೇಳ್ಕೊತೀನಿ. ಹಸ್ಬೆಂಡ್ ಇರ್ಬೋದು, ಹಾಗೆ ನಮ್ಮ ಅತ್ತೆ ಕೂಡ ಅಷ್ಟೇ ಪ್ರತಿಯೊಂದು ಶೇರ್ ಮಾಡ್ಕೊತಾರೆ. ಅವ್ರ ಮಗಳ ಜೊತೆ ಹೇಗೆ ಎಲ್ಲ ಶೇರ್ ಮಾಡ್ಕೊತಾರೆ ಅದೇ ರೀತಿಯೇ ನಮ್ಮ ಜೊತೆನೂ ಶೇರ್ ಮಾಡ್ಕೊತಾರೆ. ಏನು ಬೈಬೇಕು ಅದನ್ನು ಬೈತಾರೆ ಡೈರೆಕ್ಟಾಗಿ. ಈ ಥರ ಕೆಲವೊಬ್ರು ಹೇಳ್ತಾ ಇರ್ತಾರೆ ಅತ್ತೆ ಅತ್ತೆನೇ, ಅಮ್ಮ ಅಮ್ಮನೇ ಅಂತ. ಕೆಲವೊಂದು ವಿಷಯದಲ್ಲಿ ಅದು ಇರುತ್ತೆ, ಏಕೆಂದರೆ ಅವ್ರವ್ರದ್ದು ಓನ್ ಇರುತ್ತಲ್ವ ಆ ಥರ. ಬಟ್ ನಮ್ಮ ಅತ್ತೆ ಏನು ಗೊತ್ತಾ, ಮನಸ್ಸಲ್ಲಿ ಏನು ಇಟ್ಕೊಳ್ಳೋದಿಲ್ಲ. ಏನಾದರೂ ಬೈಬೇಕಾ ಅಥವಾ ಏನಾದರೂ ಹೇಳ್ಬೇಕಾ, ನೀನು ಹೀಗೆ ಅಂತ ಅನ್ಬೇಕಾ, ಅದು ಡೈರೆಕ್ಟ್ ಆವಾಗಲೇ ನಮ್ಮ ಅತ್ತೆ ಯಾವಾಗೋ ಹೇಳ್ಬೇಕು ನಾನು, ಅಥವಾ ಅವಳು ಹಾಗೆ ಹೀಗೆ ಅಂತ ಬೇರೆಯವ್ರ ಹತ್ರ ಹೇಳ್ಕೊಳ್ಳೋದು. ಅದು ಚಿಕ್ಕ ಪುಟ್ಟ ಇರುತ್ತೆ, ಬಟ್ ಪೂರ್ತಿ ಇಲ್ಲವೇ ಇಲ್ಲ ಅಂತ ಹೇಳೋದಿಲ್ಲ, ಇರುತ್ತೆ, ಬಟ್ ಕಡಿಮೆ ಅದೆಲ್ಲ. ಏನೇ ಬೈಬೇಕು ಅಂದರೆ ನನ್ನ ಹತ್ರನೇ ಬೈತಾರೆ, ಏನೇ ಹೇಳಬೇಕು ಅಂದರೆ ನನಗೆ ಹೇಳ್ತಾರೆ. ಮತ್ತು ಅವ್ರ ಮನಸ್ಸಲ್ಲಿ ಏನೂ ಇಟ್ಕೊಳ್ಳೋದಿಲ್ಲ, ಏನಾದರೂ ಆಗಲಿ ಹೇಳ್ಬಿಡ್ಬೇಕು. ಹಾಗಾಗಿ ಅವ್ರದ್ದು ಮನಸ್ಸು ಆ ಥರ ಇರೋದ್ರಿಂದ ಅವ್ರ ಬಗ್ಗೆ ನಮಗೂ ಬೇಜಾರಾಗೋದಿಲ್ಲ. ಹಾಗೆ ನೋಡ್ಕೊಳ್ಳೋದು ಅಷ್ಟೇ, ಪ್ರತಿಯೊಂದು ನಮಗೆ ಮನೆಗೆ ಇಲ್ಲಿಗೆ ಏನು ಬೇಕು ಎಲ್ಲನೂ ಪ್ರತಿಯೊಂದು ಕೊಟ್ಟು ಕಳಿಸ್ತಾರೆ ಊರಿಂದ. ಹಾಗೆ ನಮ್ಮ ಅಮ್ಮ ಹೇಗೆ ನೋಡ್ಕೊತಾರೆ ಅಷ್ಟೇ ಪ್ರೀತಿಯಿಂದ ಅವರು ಕೂಡ ನೋಡ್ಕೊತಾರೆ. ಕೆಲವೊಂದು ಟೈಮ್ ಊರಲ್ಲಿದ್ದಾಗೂ ಕೂಡ ನೋಡಿದ್ದೀನಿ ನಾನು, ನನಗೆ ಹುಷಾರಿಲ್ಲ ಅಂತ ಅಂದಾಗ ಪ್ರತಿಯೊಂದು ಅವರು ಊಟ ತಿಂಡಿಯಿಂದ ತಟ್ಟೆಗೆ ಹಾಕೊಬಂದು ಕೊಡೋದೇ ಆಗಲಿ, ಒಂದು ಬಿಸಿ ನೀರು ಕಾಸ್ಕೊಡೋದೇ ಆಗಲಿ ಎಲ್ಲ ಕೂಡ ಮಾಡ್ತಾರೆ. ನನ್ನ ಮಗಳನ್ನ ನೋಡ್ಕೊಳ್ಳೋದೇ ಆಗಲಿ. ಬಟ್ ನಾನು ಕೂಡ ಅವ್ರಿಗೆ ಅಷ್ಟೇ ಮಾಡ್ತೀನಿ. ನಾನು ಊರಿಗೆ ಹೋದೆ ಅಂದರೆ ಎಲ್ಲರೂ ಹೇಳ್ತಾ ಇರ್ತಾರೆ ಊರಲ್ಲಿ, ಅದನ್ನು ಹೇಳ್ತಾರೆ ನಮ್ಮ ಅತ್ತೆ, ಬೇರೆಯವರೆಲ್ಲ ಹೇಳ್ತಾ ಇರ್ತಾರಮ್ಮ ನಿಂಗೆ ಒಳ್ಳೆ ಸೊಸೆ ಸಿಕ್ಕೋರು ಹಾಗೆ ಹೀಗೆ ಅಂತ ಎಲ್ಲ ಹೇಳ್ತಾ ಇರ್ತಾರೆ ಅಂತ ಕೂಡ ಅವ್ರು ಬಾಯ್ಬಿಟ್ಟು ಹೇಳ್ತಾರೆ. ನನಗೆ ಖುಷಿ ಆಗುತ್ತೆ. ನಾವು ಹೊತ್ಕೊಂಡೋಗೋದೇನು ಇಲ್ಲ ಅಲ್ವಾ, ನಾವು ಚೆನ್ನಾಗಿ ಅವ್ರನ್ನ ನೋಡ್ಕೊಂಡ್ರೆ ಅವ್ರು ನಮಗೆ ಚೆನ್ನಾಗಿ ನೋಡ್ಕೊತಾರೆ. ಇವಾಗ ನಮ್ಮ ಅತ್ತೆ ಮಾವ ನಮ್ಮನ್ನು ಚೆನ್ನಾಗಿ ನೋಡ್ಕೊತಾರೆ, ಹಾಗಾಗಿ ನಾವು ಅವ್ರನ್ನ ಚೆನ್ನಾಗಿ ನೋಡ್ಕೊತೀವಿ. ಅವರು ಕೂಡ ಅಷ್ಟೇ ಅಷ್ಟೇ ಪ್ರೀತಿಯಿಂದ ನಮ್ಮನ್ನು ನೋಡ್ಕೊತಾರೆ. ನಮ್ಮ ಹಸ್ಬೆಂಡ್ ಕೂಡ ಅಷ್ಟೇ, ಒಬ್ಬನೇ ಮಗ ಇರೋದ್ರಿಂದ ಅವರು ಕೂಡ ಅಷ್ಟೇ ನಮಗೆ ಪ್ರೀತಿ ಕೊಡ್ತಾರೆ. ನಾವು ಕೂಡ ಅಷ್ಟೇ ಅವ್ರನ್ನ ಕಾಳಜಿಯಿಂದ ನೋಡ್ಕೊತೀವಿ. ಊರಲ್ಲಿ ಏನಾದರೂ ಕೆಲಸ, ಹಬ್ಬ ಈ ಥರದ್ದು ಇತ್ತು ಅಂದರೆ ಕೂಡ ಅಷ್ಟೇ ಫೋನ್ ಮಾಡ್ತಾರೆ, ಬನ್ನಿ, ಮತ್ತು ಊರಲ್ಲೆಲ್ಲ ಕೆಲಸ ಇರುತ್ತಲ್ವ ಜಾಸ್ತಿ, ಹಾಗಾಗಿ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ ಅಂತ. ನಾನು ಕೂಡ ಬೇಜಾರು ಮಾಡ್ಕೊಳ್ಳೋದು ಇಲ್ಲ. ಕೆಲವೊಂದು ಟೈಮ್ ಅನಿಸುತ್ತೆ, ಅಯ್ಯೋ ಅಲ್ಲೂ ಮಾಡಬೇಕು ಇಲ್ಲೂ ಮಾಡಬೇಕು ಅಂತ ಕೆಲವೊಂದು ಟೈಮ್ ಅನಿಸುತ್ತೆ. ಕೆಲವೊಂದು ಟೈಮ್ ಯಾಕೆಂದರೆ ಅಲ್ಲಿ ಕೆಲಸ ಜಾಸ್ತಿ ಇರುತ್ತೆ, ಹಾಗಾಗಿ ಹೋಗ್ತೀನಿ ನಾನು ಕೂಡ ಎಲ್ಲನೂ ಮಾಡ್ಕೊತೀವಿ, ಬರ್ತೀವಿ. ಈಗ ಅದು ಕೂಡ ನಮ್ಮ ಮನೆಯೇ, ಅಲ್ಲೂ ಕೂಡ ನಾವೆಲ್ಲನೂ ನಮ್ಮ ಜವಾಬ್ದಾರಿಯಿಂದ ಮಾಡಬೇಕು. ನಾವು ಜವಾಬ್ದಾರಿ ಹೊತ್ಕೊಂಡು ಮಾಡೋದು ನೋಡಿ ಅವ್ರಿಗೂ ಕೂಡ ಖುಷಿ ಆಗುತ್ತೆ. ನಮಗೂ ಸೊಸೆ ಈಗಲೇ ಇಷ್ಟು ಜವಾಬ್ದಾರಿಯಿಂದ ಮಾಡ್ಕೊತಾಳಲ್ಲ ಅಂತ ಅವ್ರಿಗೂ ಕೂಡ ಖುಷಿ ಆಗುತ್ತೆ. ಹಾಗೆ ಪ್ರತಿಯೊಂದು ಅಷ್ಟೇ, ಅವರು ಏನೇ ಆಗಲಿ ಹೇಳ್ಕೊತಾರೆ, ಈಗೆಲ್ಲ ಈ ರೀತಿ ಮಾಡು ಅಂತ ಹೇಳ್ತಾರೆ. ನಮ್ಮಪ್ಪ ಅಮ್ಮ ಬೈಯೋದಿಲ್ವ ನಮಗೆ? ಇವಾಗ ನಮ್ಮಪ್ಪ ಅಮ್ಮನೂ ನಾವು ಎಲ್ಲ ರೀತಿ ಸರಿ ಇರ್ತೀವ, ನಮ್ಮಮ್ಮ ಜೊತೆ ಜಗಳ ಆಡೋದಿಲ್ವ? ಹಾಗೆ ಅತ್ತೆ ಹತ್ರನೂ ಚಿಕ್ಕ ಪುಟ್ಟ ಇರುತ್ತೆ, ಏನಾದರೂ ಅವ್ರು ಅಂತಾರೆ, ನಾವೊಂದು ಹೇಳ್ತೀವಿ, ಅಥವಾ ಅವರೊಂದು ಬೈತಾರೆ. ಏನಾದರೂ ನಾವು ತಪ್ಪು ಮಾಡಿದಾಗ ಅಪ್ಪ ಅಮ್ಮ ಬೈಯೋದಿಲ್ವ, ಆ ರೀತಿ ಅವರು ಕೂಡ ಬೈತಾರೆ. ಅದರಲ್ಲೂ ಹಾಗೆ ಮನೇಲೇನು ಅದೇ ರೀತಿಯೇ ದ್ವೇಷ ಸಾಧಿಸ್ಕೊಂಡು ಹೋಗ್ತೀವಿ ಅಪ್ಪ ಅಮ್ಮನ ಜೊತೆ, ಮತ್ತೆ ಮಾತಾಡ್ತೀವಿ. ಅದೇ ರೀತಿ ಅತ್ತೆ ಮಾವನೂ ಅಷ್ಟೇ, ಏನಾದರೂ ಒಂದು ತಪ್ಪು ಮಾಡಿದಾಗ ಬುದ್ಧಿ ಹೇಳ್ತಾರೆ, ಬೈತಾರೆ, ಓಕೆ. ಅವೆಲ್ಲ ನಾವು ನಮ್ಮ ಮನಸ್ಥಿತಿ ನಾವು ಹೇಗಿರ್ತೀವಿ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಇವಾಗ ನಾವು ನಮ್ಮ ತವ್ರ ಮನೇಲೆಲ್ಲ ಯಾವ ರೀತಿ ಇರ್ತೀವಿ ಅದೇ ರೀತಿಯೇ ಇಲ್ಲಿ ಗಂಡನ ಮನೇಲಿ ಹೋದಾಗೂ ಅದೇ ರೀತಿಯೇ ತವ್ರ ಮನೇಲಿ ಇದ್ದಂಗೆ ಇರೋದಕ್ಕಾಗೋದಿಲ್ಲ. ಇಲ್ಲಿ ಜವಾಬ್ದಾರಿ ಜಾಸ್ತಿ ಆಗುತ್ತೆ. ಅಲ್ಲಿ ಅಮ್ಮ ಮಾಡ್ಕೊತಾರೆ ಅಥವಾ ಅಮ್ಮ ಏನಾದರೂ ಮಾಡ್ತಾರೆ ಅಂತ ಬಿಡ್ಬೋದು, ಬಟ್ ಇಲ್ಲ ಆ ರೀತಿ ಆಗೋದಿಲ್ಲ. ಇದು ನನ್ನ ಮನೆ, ನಾನೇ ಮಾಡ್ಬೇಕು, ಪ್ರತಿಯೊಬ್ಬರೂ ನಾನೇ ನೋಡ್ಕೋಬೇಕು ಅನ್ನೋದೆಲ್ಲ ಇರುತ್ತೆ. ಬಟ್ ಊರಲ್ಲಿದ್ದರೆ ನಾವು ಹೇಗಿರ್ತಿದ್ವೋ ಗೊತ್ತಿಲ್ಲ, ಬಟ್ ಅವರು ಬರ್ತಾರೆ, ನಾವು ಊರಿಗೆ ಹೋಗ್ತೀವಿ. ಇರೋದ್ರಲ್ಲಿ ಪರವಾಗಿಲ್ಲ, ಎಲ್ಲದರಲ್ಲೂ ಸರಿ ಇದೆ ಅಂತ ಹೇಳೋಕ್ಕಾಗೋಲ್ಲ, ಇರೋದ್ರಲ್ಲಿ ಪರವಾಗಿಲ್ಲ. ತುಂಬ ಚೆನ್ನಾಗಿ ಅವರು ಕೂಡ ನೋಡ್ಕೊತಾರೆ, ನಮಗೂ ಕೂಡ ಅಷ್ಟೇ ಪ್ರೀತಿ ಇರುತ್ತೆ, ಅಷ್ಟೇ ಕಾಳಜಿಯಿಂದ ನಾವು ಕೂಡ ನೋಡ್ಕೊತೀವಿ. ಹಾಗೆ ಹಾಸ್ಪಿಟಲ್ಗೆಲ್ಲ ಹೋಗಿ ಬಂದ್ವಿ. ಬಂದು ನೈಟು ರವೆ ಉಂಡೆ ಮಾಡೋಣ ಅಂತ ಹೇಳ್ಬಿಟ್ಟು ಸ್ವಲ್ಪ ಎಲ್ಲ ರೆಡಿ ಮಾಡ್ಕೊತಾ ಇದ್ದೆ. ತುಪ್ಪದಲ್ಲಿ ದ್ರಾಕ್ಷಿ ಗೋಡಂಬಿ ಎಲ್ಲ ಹುರಿದಿಟ್ಕೊತಾ ಇದ್ದೆ. ನಮ್ಮಮ್ಮ ಕೂಡ ಎಷ್ಟೋ ಸರಿ ಹೇಳ್ತಾರೆ, ಒಳ್ಳೆ ಅತ್ತೆ ಮಾವ ಇದ್ದಾರೆ, ಅವ್ರ ಜೊತೆ ಹೊಂದ್ಕೊಂಡು ಹೋಗು, ಯಾವುದೇ ರೀತಿ ಅಷ್ಟೇ. ನಮ್ಮ ಅಮ್ಮನೇ ಎಷ್ಟೋ ಸರಿ ನನ್ನ ಬೈತಾರೆ, ಜವಾಬ್ದಾರಿ ಇಲ್ಲ, ಕಷ್ಟ ಸುಖ ಗೊತ್ತಿಲ್ಲ ನಿಮಗೆ ಅಂತ ಎಲ್ಲ ಬೈತಾ ಇರ್ತಾರೆ. ನಾವು ಕೂಡ ಒಂದೊಂದೇ ಒಂದೊಂದು ತಿಳ್ಕೊತ ಹೋಗ್ತಾ ಇರ್ತೀವಿ. ನಾವು ಒಂದು ಏನಪ್ಪ ಅಂದರೆ ಚೆನ್ನಾಗಿರಬೇಕು ಅಂದರೆ ಯಾವುದೇ ಒಂದು ಫ್ಯಾಮಿಲಿ ಆಗಲಿ, ಗಂಡ ಹೆಂಡ್ತಿನೇ ಆಗಲಿ, ಅಪ್ಪ ಅಮ್ಮನೇ, ಅತ್ತೆ ಮಾವ, ಅಣ್ಣ ತಮ್ಮ ಯಾರೇ ಆಗಲಿ, ಬೇರೆ ಮೂರನೇ ವ್ಯಕ್ತಿ ಮಾತು ಮಾತ್ರ ಕೇಳಬಾರ್ದು. ನಮ್ಮಲ್ಲಿ ಏನಿರುತ್ತೆ, ನಮ್ಮಲ್ಲಿ ಏನೇ ಒಂದು ಇದು ಬರಲಿ, ನಾವೇ ಇಬ್ಬರೇ ಮಾತಾಡಿ ಬಗೆಹರಿಸ್ಕೋಬೇಕು. ಅದೇ ಮೂರನೇ ವ್ಯಕ್ತಿ ಮಾತು ಕೇಳಿವಿ ಅಂದರೆ ನಾವು ನಿಜವಾಗ್ಲೂ ಹಾಳಾಗೋದು ಗ್ಯಾರಂಟಿ. ಯಾಕೆಂದರೆ ನಮ್ಮ ಹತ್ರನೇ ಒಂದು ಹೇಳ್ತಾರೆ, ಅವ್ರ ಹತ್ರನೇ ಒಂದು ಹೇಳ್ತಾರೆ. ಈ ರೀತಿ ನಾನು ಮಾತ್ರ ಅದನ್ನು ತುಂಬಾ ನೋಡಿಬಿಟ್ಟಿದ್ದೀನಿ. ಹಾಗಾಗಿ ನಾನು ಆ ಸವಾಸಕ್ಕೆ ಹೋಗೋದಿಲ್ಲ, ಯಾರ ಮಾತು ಕೇಳೋದಿಲ್ಲ, ಏನಿಲ್ಲ. ಯಾರು ಏನೇ ಹೇಳಲಿ ಹ್ಞೂ ಹ್ಞೂ ಅಷ್ಟೇ. ನಂದು ಏನಿರುತ್ತೆ, ನನ್ನ ತಲೆಗೆ ಏನಿರುತ್ತೆ ಅದಷ್ಟೇ. ನಮ್ಮ ಅತ್ತೆ ಹತ್ರನೂ ಅಷ್ಟೇ, ನಾನೆಲ್ಲ ಓಪನಾಗಿ ಮಾತಾಡ್ತೀನಿ. ಹಾಗಮ್ಮ ಹೀಗಮ್ಮ ಅಂತ ಎಲ್ಲನೂ ಹೇಳ್ತಾ ಇರ್ತೀನಿ. ಅವ್ರನ್ನೂ ಕೂಡ ಅಪ್ಪ ಅಮ್ಮ ಅಂತಲೇ ಕರಿತೀನಿ, ನಮ್ಮ ಅಪ್ಪ ಅಮ್ಮನೂ ಅಪ್ಪ ಅಮ್ಮ ಅಂತಲೇ ಕರಿತೀನಿ. ಹಾಗೆ ನಮ್ಮ ಅತ್ತೆ ಕೂಡ ಅಷ್ಟೇ, ಒಂದು ದೇವರಾಗಲಿ ಅಥವಾ ಒಂದು ಹಬ್ಬ ಆಗಲಿ, ನಿಮ್ಮ ಅಪ್ಪ ಅಮ್ಮಗೆ ಫೋನ್ ಮಾಡು, ಅವ್ರನ್ನೂ ಕೂಡ ಬರೋದಕ್ಕೆ ಹೇಳು, ಅಥವಾ ನಮ್ಮ ಅಮ್ಮನ ಬೆಂಗ್ಳೂರಿಗೆ ಕರ್ಕೊಂಡೋಗು, ಅಮ್ಮ ಬರಲ್ವಂತ ಕರ್ಕೊಂಡೋಗು, ಸ್ವಲ್ಪ ದಿವಸ ಇರಿಸ್ಕೊ, ಕಳಿಸು, ಈ ಥರದ್ದು ಎಲ್ಲ ಹೇಳ್ತಾರೆ. ಹಾಗೆ ಅವ್ರು ಇಲ್ಲಿ ಬಂದಿದ್ದರು ಅಷ್ಟೇ, ನಮ್ಮಮ್ಮ ಅಮ್ಮ ಬಂದಿದ್ದಾರೆ ಅಂತ ಹೇಳಿದ್ರೆ, ಈಗ ಗೌರಿ ಹಬ್ಬ ಬಂತು ಅಂದ್ಕೊಳ್ಳಿ, ಅವ್ರಿಗೂ ಕೂಡ ಸೀರೆ ಏನಾದರೂ ತಂದು ಕೊಟ್ಟು ಕಳಿಸು, ಹಾಗೆ ಕಳಿಸ್ಬೇಡ, ಈ ಥರದ್ದೆಲ್ಲ ಯಾರು ಹೇಳ್ತಾರೆ? ಯಾರು ಕೆಲವೊಬ್ಬರಷ್ಟೇ, ತುಂಬ ಜನ ಇದ್ದಾರೆ. ನಾನು ಎಷ್ಟೋ ಜನ ನೋಡಿದ್ದೀನಿ, ಅತ್ತೆ ಸೊಸೆದಿರನ್ನೆಲ್ಲ ಜೊತೆಗೆ ಇಟ್ಕೊಂಡು ಅವ್ರ ಮಕ್ಳ ಥರ ನೋಡ್ಕೊಳ್ಳೋರು ಇರ್ತಾರೆ. ನಮ್ಮತ್ತೆ ಕೂಡ ಅಷ್ಟೇ, ನಾನು ಯಾವುದ್ರಲ್ಲೂ ಕಡಿಮೆ ಅಂತ ಹೇಳೋದಿಲ್ಲ. ಪ್ರತಿಯೊಂದು ಕೂಡ ಅಷ್ಟೇ, ಅವ್ರ ಮಗಳನ್ನ ಹೇಗೆ ನೋಡ್ಕೊತಾರೆ, ನಮ್ಮನ್ನು ಕೂಡ ಅಷ್ಟೇ. ಒಂದು ಹಬ್ಬಕ್ಕಿಂದ ಹಿಡ್ದು ಅಷ್ಟೇ, ಬಟ್ಟೆ ತೊಗೊಂಡ್ರಾ, ಆ ಮಗ್ಳಿಗೆ ತೊಗೊಂಡ್ರಾ, ನೀವು ತೊಗೊಂಡ್ರಾ, ತೊಗೊಳ್ರಿ ಬರ್ರಿ, ಚೆನ್ನಾಗಿರ್ರಿ. ನಮ್ಮತ್ತೆ ಅಂತೂ ಖುಷಿ ಆಗುತ್ತೆ. ನಮ್ಮತ್ತೆ ಯಾವುದಕ್ಕೂ ಹೊಟ್ಟೆ ಉರ್ಕೊಳ್ಳೋದಿಲ್ಲ. ಏನಪ್ಪ ತೊಗೊತಾರೆ ಉಟ್ಕೊತಾರೆ ಇದೆಲ್ಲ ಏನೂ ಅಂದ್ಕೊಳ್ಳೋದಿಲ್ಲ. ಒಂದೊಂದು ಸರಿ ಬೈತಾರೆ, ಅವ್ರ ಮಗ್ಳಿಗೂ ಬೈತಾರೆ, ನನಗೂ ಬೈತಾರೆ. ಸುಮ್ಮನೆ ಹೊಟ್ಟೆಗಿಡ್ದ ಅಂದರೆ ಬಟ್ಟೆಗೂ ಈ ಥರದ್ದಕ್ಕೆಲ್ಲ ಸುಮ್ಮನೆ ಇಟ್ಟು ವೇಸ್ಟ್ ಮಾಡಬೇಡ್ರಿ ದುಡ್ಡನ್ನೆಲ್ಲ ಅಂತ ಕೂಡ ಅವ್ರನ್ನೂ ಬೈತಾರೆ, ನನ್ನನ್ನು ಬೈತಾರೆ. ಬಟ್ ತುಂಬ ಏನು ಕೊಡಿಸ್ದೇ ರೀತಿ, ಏನು ತೊಗೊಳ್ದೇ ಇರೋ ರೀತಿ ಇರ್ರಿ, ಈ ಥರದ್ದೆಲ್ಲ ಏನೂ ಅವ್ರು ಇಷ್ಟನೇ ಪಡೋದಿಲ್ಲ. ಚೆನ್ನಾಗಿರ್ರಿ ಅಂತಲೇ ಅವರು ಕೂಡ ಬಯಸ್ತಾರೆ. ಅದೆಲ್ಲ ಖುಷಿ ಆಗುತ್ತೆ. ಕೆಲವೊಬ್ಬರು ಒಂದು ಹೊಸ ಸೀರೆ ಉಟ್ಕೊಂಡ್ರೆ ಸಾಕು, ಅವಳೇ ತೊಗೊಬಿಟ್ಟಿದ್ದಾಳೆ, ಈ ಥರದ್ದೆಲ್ಲ ಎಷ್ಟೋ ಜನ ಮಾತಾಡ್ಕೊಳ್ಳೋರು ಇದ್ದಾರೆ. ಏನು ಬಂದಾಗೆಲ್ಲ ಹೊಸ ಥರ ಬಟ್ಟೆ ಹಾಕೊ ಬರ್ತಾರೆ, ಈ ಥರದ್ದೆಲ್ಲ ಕೆಲವೊಬ್ರು ಆಡ್ಕೊಳ್ಳೋರು ಇರ್ತಾರೆ. ಬೈಕೊಂಡು ಅದಕ್ಕೆ ಸಿಟ್ಟು ಮಾಡ್ಕೊಳ್ಳೋ ಥರನೂ ಇರ್ತಾರೆ. ಬಟ್ ಇವ್ರು ಆ ಥರದ್ದು ಏನೂ ಅನ್ಸೋದಿಲ್ಲ. ನಮ್ಮ ಸಂಸಾರಕ್ಕೆ ಏನಿರುತ್ತೆ ಅದಷ್ಟೇ. ಅವ್ರಿಗೆ ಯಾವುದನ್ನು ಕ್ವಶನ್ ಮಾಡೋದಿಲ್ಲ, ಯಾವುದನ್ನು ಕೇಳೋದಿಲ್ಲ. ಯಾಕೆ ಆ ರೀತಿ ಈ ಥರ ಏನು ತೊಗೊಂಡ್ರಿ ಏನು ಬಿಟ್ರಿ ಏನೂ ಕೇಳೋದಿಲ್ಲ. ನಮ್ಮ ಮನೆಯವ್ರನ್ನೂ ಅಷ್ಟೇ, ಏನು ಮಾಡ್ತೀಯಪ್ಪ ನೀನು, ಏನು ಸಂಬಳ ಬರುತ್ತೆ, ಏನು ತೊಗೊಳ್ತಿ, ಏನು ಈ ಥರದ್ದೆಲ್ಲ ಏನೂ ಕ್ವಶನ್ ಮಾಡೋದಿಲ್ಲ. ಚೆನ್ನಾಗಿರ್ರಿ, ಅವ್ರಿಗೇನು ಬೇಕೋ ಅದನ್ನು ನೋಡ್ಕೊಳ್ಳಿ, ಅವ್ರನ್ನ ಚೆನ್ನಾಗಿ ನೋಡ್ಕೋಬೇಕು, ನಾವು ಚೆನ್ನಾಗಿರಬೇಕು, ನನ್ನ ಮಗಳನ್ನೂ ಕೂಡ ಚೆನ್ನಾಗಿ ನೋಡ್ಕೋಬೇಕು ಅಷ್ಟೇ ಅವ್ರು ಬಯಸೋದು. ಹಂಗಾಗಿ ಖುಷಿ ಆಗುತ್ತೆ. ಒಂದು ಹಬ್ಬದಿಂದ ಹಿಡ್ದು ಅಷ್ಟೇ, ನಿಮ್ಮವ್ರನ್ನೆಲ್ಲ ಕರಿ ಕಳಿಸು ಈ ಥರ. ನಮ್ಮಮ್ಮ ಅಪ್ಪ ಊರಿಗೆ ಬಂದರೂ ಅಷ್ಟೇ, ಪ್ರತಿಯೊಂದು ಅವ್ರಿಗೂ ಏನಾದರೂ ಆಗಲಿ ಕೊಡು ತಗೋ, ಅವ್ರನ್ನ ನೋಡಿ ಕಳಿಸು, ಈ ಥರದ್ದು ಎಲ್ಲ ಮಾಡ್ತಾರೆ. ಹಂಗಾಗಿ ಖುಷಿ ಆಗುತ್ತೆ. ಹಾಗೆ ಈಗ ನನಗೂ ಕೂಡ ಅಷ್ಟೇ, ಅವ್ರು ಹೇಗಿರ್ತಾರೆ, ಅವ್ರಿಗೆ ಏನು ಬೇಕು ಏನು ಬೇಡ, ಈ ಥರದ್ದೆಲ್ಲ ಸ್ವಲ್ಪ ಗೊತ್ತಾಗಿದೆ. ನಂದು ಆಲ್ರೆಡಿ ಮದುವೆ ಆಗಿ 7 ವರ್ಷ ಕಂಪ್ಲೀಟ್ ಆಗ್ತಾ ಬಂತಿನ್ನೇನು. ಹಾಗಾಗಿ ಆ 7 ವರ್ಷದಲ್ಲಿ ಯಾರು ಹೇಗೆ ಏನು, ನಮ್ಮ ಅತ್ತೆ ಹೇಗೆ, ಮಾವ ಹೇಗೆ, ಅಥವಾ ನನ್ನ ನಾದಿನಿ ಹೇಗೆ, ನಮ್ಮ ಹಸ್ಬೆಂಡ್ ಹೇಗೆ, ಅಥವಾ ಅವ್ರ ಫ್ಯಾಮಿಲಿ ಮೆಂಬರ್ಸ್ ಬೇರೆಯವರೇ ಆಗಲಿ ಹೇಗೆ ಅನ್ನೋದು ಎಲ್ಲ ಗೊತ್ತಿದೆ. ಹಾಗಾಗಿ ಯಾರ್ಯಾರನ್ನ ಹೇಗೆ ನೋಡ್ಕೋಬೇಕು ಅನ್ನೋದು ಎಲ್ಲ ಗೊತ್ತಿದೆಯಲ್ಲ, ಹಾಗಾಗಿ ಹಾಗೆ ನೋಡ್ಕೊತೀವಿ. ಹಾಗಾಗಿ ನಮಗೇನು ತುಂಬ ಅಂತ ತೊಂದರೆ ಬರೋದಿಲ್ಲ. ಕೆಲವೊಬ್ಬರು ಹೇಳ್ತಾ ಇರ್ತಾರೆ ನಮ್ಮ ಅತ್ತೆ ಹಾಗೆ ಹೀಗೆ ಅಂತ.
ಕೆಲವೊಬ್ಬರು ಸೊಸೆ ಹೀಗೆ ಅಂತ ತುಂಬಾ ಬೈಕೊಳ್ತಾ ಇರ್ತಾರೆ. ಬಟ್ ಅವರಲ್ಲಿ ಒಂದು ಅಂಡರ್ಸ್ಟ್ಯಾಂಡಿಂಗ್ ಸರಿಯಾಗಿರೋದಿಲ್ಲ ಅಂತ ನನ್ನ ಅನಿಸಿಕೆ. ತುಂಬ ಚೆನ್ನಾಗಿ ನೋಡ್ಕೊಳ್ಳೋರು ಇರ್ತಾರೆ. ಕೆಲವೊಬ್ರು ಅತ್ತೆ ಮಾವ ಚೆನ್ನಾಗಿ ನೋಡಿಕೊಂಡ್ರೆ ಸೊಸೆಯರು ಅವರ ದರ್ಬಾರ್ ತೋರ್ಸೋದಕ್ಕೆ ಹೋಗ್ತಾರೆ. ಕೆಲವೊಬ್ಬರು ಇವ್ರು ಚೆನ್ನಾಗಿದ್ದರೆ ಅವರು ಏನೋ ಒಂಥರ ನೆಗೆಟಿವಾಗಿ ಅವರು ಥಿಂಕ್ ಮಾಡ್ಕೊಂಡು ಅವರು ಇದನ್ನು ತೋರ್ಸೋದಕ್ಕೆ ಹೋಗ್ತಾರೆ. ಬಟ್ ಎಲ್ಲ ಹೆಣ್ಮಕ್ಳು ಒಂದೇ ಥರದಿಲ್ಲ ಇರೋದಿಲ್ಲ. ಇವಾಗ ನಾನು ಎಲ್ಲದಕ್ಕೂ ಹೊಂದ್ಕೊಂಡು ಹೋಗ್ತೀನಿ. ಊರಲ್ಲಿ ಹೋದರೆ ಊರಿನ ಜೀವನ, ಸಿಟಿಲಿದ್ದರೆ ಸಿಟಿ ಜೀವನ, ಎಲ್ಲದಕ್ಕೂ ಹೊಂದ್ಕೊಂಡು ಹೋಗ್ತೀವಿ. ಬಟ್ ಕೆಲವೊಬ್ರು ಆ ರೀತಿ ಇರೋದಿಲ್ಲ. ನನ್ನ ಒಂದು ಅನಿಸಿಕೆ, ಅಭಿಪ್ರಾಯ ಏನು ಅಂದರೆ, ನಾವು ಹೆಣ್ಮಕ್ಳನ್ನ ತುಂಬ ಶ್ರೀಮಂತರ ಮನೆಗೂ ಕೊಡಬಾರ್ದು, ತುಂಬ ಬಡವ್ರ ಮನೆಗೂ ಕೊಡಬಾರ್ದು. ಅದರಲ್ಲೂ ನಾವೊಂದು ಲೆವೆಲ್ಲಾಗಿರ್ತಾರೆ ಅಂದ್ಕೊಳ್ಳಿ, ಅವರಂತೂ ತುಂಬ ಬಡವರು ಇರೋರ ಮನೆಗೆ ಮಾತ್ರ ನಿಜವಾಗ್ಲೂ ಕೊಡಬಾರ್ದು. ಯಾಕೆಂದರೆ ಅವ್ರಿಗೆ ಹೊಂದ್ಕೊಂಡು ಹೋಗೋದು ತುಂಬಾ ಕಷ್ಟ ಆಗುತ್ತೆ. ಹಾಗೆ ಹೆಣ್ಣು ತರೋವಾಗೂ ಅಷ್ಟೇ, ನಾವು ಬಡವ್ರ ಮನೆಯಿಂದ ಅಂದರೆ ನಾವು ಓಕೆ, ತುಂಬ ಶ್ರೀಮಂತರ ಮನೆಯಿಂದ ಬಡವ್ರು ಮಾತ್ರ ಹೆಣ್ಣನ್ನ ತರಬಾರ್ದು. ಏಕೆಂದರೆ ಅವರು ಅವ್ರ ಲೆವೆಲೇ ಬೇರೆ ಇರುತ್ತೆ. ಬಟ್ ಈ ಲೆವೆಲ್ಲಿಗೆ ಬಂದು ಹೊಂದ್ಕೊಳ್ಳೋದು ಕಷ್ಟ ಇರುತ್ತೆ. ಅವರ ಜೀವನ, ಅವರ ಇದು ಎಲ್ಲ ತುಂಬಾ ಚೇಂಜಸ್ ಆಗುತ್ತೆ. ಒಂದು ಹೆಣ್ಮಗ ಹಳ್ಳಿಯಿಂದ ಹೋಗಿ ಸಿಟಿಗೆ ಹೊಂದ್ಕೊಬೋದು, ಬಟ್ ಸಿಟಿಯಿಂದ ಬಂದು ಹಳ್ಳಿಗೆ ಹೊಂದ್ಕೊಳ್ಳೋದು ತುಂಬಾ ಕಷ್ಟ ಇರುತ್ತೆ. ಆಗೇನಾಗುತ್ತೆ ಅಂದರೆ ಗಂಡ ಹೆಂಡ್ತಿ ಚೆನ್ನಾಗಿರೋದಿಲ್ಲ, ಅವರ ಸಂಸಾರ ಕೂಡ ಚೆನ್ನಾಗಿರೋದಿಲ್ಲ. ಮೇಯ್ನ್ ಗಂಡ ಹೆಂಡ್ತಿ ಚೆನ್ನಾಗಿ ಅಂಡರ್ಸ್ಟ್ಯಾಂಡಿಂಗಾಗಿ ಇತ್ತು ಅಂದರೆ ಅತ್ತೆ ಮಾವ ಕೂಡ ಚೆನ್ನಾಗಿರ್ತಾರೆ, ಅಪ್ಪ ಅಮ್ಮ ಕೂಡ ಚೆನ್ನಾಗಿರ್ತಾರೆ, ಎಲ್ಲರೂ ಚೆನ್ನಾಗಿರ್ತಾರೆ. ಮೇಯ್ನ್ ಅವರಲ್ಲಿ ಒಂದು ಅಂಡರ್ಸ್ಟ್ಯಾಂಡಿಂಗ್ ಇರಬೇಕು. ಕೆಲವೊಬ್ರು ಅವ್ರು ಚೆನ್ನಾಗಿರ್ತಾರೆ ಅಂದರೆ ಇವ್ರದ್ದು ಏನಾದರೂ ಒಂದಿರುತ್ತೆ. ಈ ಥರದ್ದು ಎಲ್ಲ ಸಂಸಾರದಲ್ಲೂ ತುಂಬಾ ನೋಡಿಬಿಟ್ಟಿದ್ದೀನಿ. ಇರೋದ್ರಲ್ಲಿ ನಾವು ಹೆಣ್ಮಕ್ಳು ಏನು ಅಂದರೆ, ನಾವು ಹಳ್ಳಿಗೆ ಹೋಗಲಿ ಅಥವಾ ಸಿಟಿಲೇ ಇರಲಿ, ನಮ್ಮ ಅಲ್ಲಿನ ವಾತಾವರಣ ಹೇಗಿರುತ್ತೆ ಆ ವಾತಾವರಣಕ್ಕೆ ಸ್ವಲ್ಪ ಹೊಂದ್ಕೊಂಡು ಹೋಗ್ತಾ ಇದ್ದರೆ ನಮ್ಮ ಜೀವನ ಚೆನ್ನಾಗಿರುತ್ತೆ. ನಾವೀಗ ಕೆಲವೊಬ್ರು ಮನೆಯಲ್ಲಿ ಅತ್ತೆ ಸೊಸೆ ಜಗಳ ಇದ್ದೇ ಇರುತ್ತಲ್ವ, ಅಂಥವ್ರಿಗೆ ಗಂಡಂಗೂ ನೆಮ್ಮದಿ ಇರೋದಿಲ್ಲ, ಇವ್ರ ಗಂಡ ಹೆಂಡ್ತಿನೂ ಚೆನ್ನಾಗಿರೋದಿಲ್ಲ, ಮನೇಲಿ ಮಕ್ಳಿರ್ತಾರೆ, ಮಕ್ಳಿಗೂ ನೆಮ್ಮದಿ ಇರೋದಿಲ್ಲ. ಆ ಮಕ್ಕಳು ಕೂಡ ಇವ್ರನ್ನ ನೋಡಿ ನೋಡಿ ಅವರ ವಾತಾವರಣನೇ ಚೇಂಜ್ ಆಗುತ್ತೆ. ಮಕ್ಕಳು ಈಗಿನ ಮಕ್ಕಳೆಲ್ಲ ತುಂಬಾ ಅಪ್ಡೇಟು. ಒಂದು ಮಾತೇ ಆಗಲಿ ಅಥವಾ ಅವ್ರು ಯೋಚನೆ ಮಾಡೋದು ಯೋಚನೆ ಆಗಲಿ ತುಂಬಾ ಜಾಸ್ತಿ, ತುಂಬಾ ಹೈ ಲೆವೆಲ್ ಥಿಂಕಿಂಗು. ನಮ್ಮ ಅಪ್ಪ ಅಮ್ಮನೂ ತುಂಬಾ ಕಷ್ಟಪಟ್ಟಿದ್ದಾರೆ. ನಮ್ಮಮ್ಮ ಕೂಡ ಹೊರಗಡೆ ಇದ್ದರು, ಊರಲ್ಲಿ ಅತ್ತೆ ಮಾವನ ಜೊತೆ ಇರಲಿಲ್ಲ. ಬಟ್ ನಾವೆಲ್ಲನೂ ಫ್ಯಾಮಿಲಿ ಜೊತೆನೇ ಬೆಳೆದಿದ್ದು. ನಾವು ದೊಡ್ಡಮ್ಮ, ಚಿಕ್ಕಮ್ಮ, ಅಣ್ಣ, ಅಕ್ಕ ಈ ಥರದ ಜೊತೆ ಬೆಳೆದು ಇರೋದ್ರಿಂದ ನಮಗೆ ಅದ್ರ ಕಷ್ಟ ಎಲ್ಲ ಗೊತ್ತು. ನಾವಂತೂ ಒಂಟಿ ಬೆಳೆದಿದ್ದೇ ಇಲ್ಲ, ಎಲ್ಲರ ಜೊತೆ ಬೆಳೆದಿದ್ದು ನಾವು. ನಮ್ಮ ಅಕ್ಕ, ಅಣ್ಣ ಈ ಥರ ಎಲ್ಲರ ಜೊತೆ, ದೊಡ್ಡಪ್ಪ, ದೊಡ್ಡಮ್ಮ. ಊರಲ್ಲಿ ನನಗೆ ಜನ ಇದ್ದರೆ ಖುಷಿ. ನನಗೆ ಒಂಟಿ ಇರಬೇಕು ಅಂದರೆ ನಿಜವಾಗ್ಲೂ ಆಗೋದಿಲ್ಲ ನನಗೆ. ಒಬ್ಬೊಬ್ರಿಗೆ ಜನ ಇದ್ದರೆ ಇರಿಟೇಷನ್ನು, ಒಂಟಿಯಾಗಿರಬೇಕು. ಬಟ್ ನನ್ಗೆ ಆ ರೀತಿ ಆಗೋದಿಲ್ಲ. ನನಗೆ ಜನ ಇರಬೇಕು. ನನಗೆ ಒಬ್ಬಳೇ ಇದ್ದರೆ ಏನೋ ಕಳ್ಕೊಂಡಂಗೆ ಆಗಿಬಿಡುತ್ತೆ ನನಗೆ. ನಮ್ಮ ಫಸ್ಟ್ಗೆ ಮದುವೆ ಆಗಿ ಬಂದಾಗ ಇಲ್ಲಿನೂ ಮನೇಲಿ ಒಬ್ಬಳೇ ಇರ್ತಿದ್ದೆ ಅಲ್ವ, ಎಷ್ಟೊತ್ತಿಗೆ ನಮ್ಮ ಮನೆಯವ್ರು ಬರ್ತಾರಪ್ಪ, ಎಷ್ಟೊತ್ತಿಗೆ ಬರ್ತಾರೆ ಇಲ್ಲಿಗೆ ಮನೆಗೆ ಅಂತ ಕಾಯೋ ಥರ ಆಗೋದು. ಆದರೂ ಫೋನ್ ಇರೋದು, ಹಾಗೆ ಟೈಮ್ ಪಾಸ್ ಆಗೋದು. ಹಾಗೆ ನಮ್ಮ ಮನೆ ಹತ್ರ ಇಲ್ಲೆಲ್ಲ ಚೆನ್ನಾಗಿ ಬಿಲ್ಡಿಂಗಲ್ಲಿ ಹೊಂದ್ಕೊಂಡಿದ್ರು. ಹಾಗಾಗಿ ಹೇಗೋ ಟೈಮ್ ಪಾಸ್ ಆಗೋದು. ಬಟ್ ವೆಯ್ಟ್ ಮಾಡ್ತಾಯಿದ್ದೆ. ಆಗಿನ್ನ ಟಿವಿ ಕೂಡ ಇರಲಿಲ್ಲ. ಯಾವಾಗ ಬರ್ತಾರಪ್ಪ ನಮ್ಮ ಮನೆಯವರು, ಏನೋ ಒಂಥರ ನನಗೆ ಹುಚ್ಚಿ ತಲೆ ಎಲ್ಲ ಒಂಥರ ಆಗಿಬಿಡೋದು. ಒಬ್ಬಳೇ ಇದ್ದು ಇದ್ದು ಇರೋಕ್ಕೆ ಆಗ್ತಾ ಇರಲಿಲ್ಲ ನನಗೆ. ಏನೇನೋ ಬುಕ್ಸ್ ಓದ್ತಿದ್ದೆ, ಮನೆ ಕೆಲಸ ಎಷ್ಟು ಮಾಡೋಣ, ಇರೋರಿಬ್ಬರು. ಅದರಲ್ಲೂ ವಾರ ವಾರ ಊರಿಗೆ ಹೋಗ್ತಿದ್ವಿ. ಅವಾಗಂತೂ ಸ್ವಲ್ಪ ಏನಾದರೂ ರಜೆ ಸಿಕ್ತು ಅಂದರೆ ಊರಿಗೆ ಹೋಗ್ತಿದ್ವಿ. ಅಥವಾ ನನ್ನ ನಾದಿನಿ ಇದ್ರು ಇಲ್ಲಿ, ಅವ್ರ ಮನೆಗೆ ಹೋಗ್ತಿದ್ವಿ, ಅಥವಾ ಊರಿಂದ ಅಮ್ಮೋರು ಬರೋರು. ಈ ಥರ ಫಸ್ಟ್ಗೆ ಅಂತೂ ನನಗೆ ತುಂಬಾ ಕಷ್ಟ ಆಗ್ತಾಯಿತ್ತು. ಹಾಗೆ ನನ್ಗೆ ಇವಾಗಲೂ ಕೂಡ ಅಷ್ಟೇ, ನನ್ನ ಮಗಳಿರೋದ್ರಿಂದ ಎಷ್ಟು ಟೈಮ್ ಪಾಸ್ ಆಗುತ್ತೆ. ಒಬ್ಬಳೇ ಇರಬೇಕು ಅಂದರೆ ನನಗಾಗೋದಿಲ್ಲ. ಜನದ ಜೊತೆ ಇದ್ರೇ ಖುಷಿ. ಹಾಗೆ ನಾವು ಬೆಳ್ಕೊಬಂದಿದ್ದು ಅಷ್ಟೇ ಜನದ ಮಧ್ಯೆ, ಜನದ ಜೊತೆ ಊರಲ್ಲಿ ಬೆಳೆದಿದ್ದು. ಹಾಗಾಗಿ ಒಬ್ಬಂಟಿ ಅನ್ಸಿರೆ ಏನೋ ಒಂಥರ ಕಳ್ಕೊಂಡಂಗೆ ಆಗಿಬಿಡುತ್ತೆ. ಒನ್ ನೈಟು ಹಸ್ಬೆಂಡ್ ಈಗ ಊರಿಗೋದ್ರು ಕೂಡ ಅಷ್ಟೇ, ಮಗಳು ಇರೋದ್ರಿಂದ ಎಷ್ಟೋ ಟೈಮ್ ಪಾಸ್ ಆಗುತ್ತೆ. ಆದರೂ ಅವ್ರು ಯಾವಾಗ ಬರ್ತಾರಪ್ಪ ಅಂತ ಕಾಯೋ ರೀತಿ ಆಗ್ತಾ ಇರುತ್ತೆ. ಊರಿಗೆ ಹೋದರೂ ಕೂಡ ಅಷ್ಟೇ, ಮನೆ ಕೆಲಸ ಎಲ್ಲ ಏನಿರುತ್ತೆ ಅದೆಲ್ಲ ಮುಗಿಸ್ಬಿಟ್ಟು ಹೊರಗಡೆ ಹೋಗ್ಬಿಟ್ಟು ಎಲ್ಲ ಓಡಾಡ್ತಾ ಇರ್ತಾರಲ್ಲ, ಎಲ್ಲರ ಜೊತೆನೂ ಮಾತಾಡ್ತಾ ಇರ್ತೀನಿ. ಅದೇನೋ ಒಂಥರ ಖುಷಿ. ಅಮ್ಮ ಊರಿಗೋದ್ರು ಕೂಡ ಅಷ್ಟೇ, ದೊಡ್ಡಮ್ಮ ಅವ್ರ ಮನೆ ಹತ್ರ ಹೋಗೋದು ಬರೋದು. ಹಾಗೆ ಇಲ್ಲಿದ್ದರೂ ಕೂಡ ಅಷ್ಟೇ, ಬೆಂಗಳೂರು ಇಲ್ಲಿದ್ದರೂ ಕೂಡ ಅಷ್ಟೇ, ಎಲ್ಲರೂ ಮಾತಾಡಿಸ್ಕೊಂಡು ಓಡಾಡಿಕೊಂಡು ಹೊರಗಡೆ ಎಲ್ಲಾದರೂ ಬೇಕು ಅಂದರೆ ಹೋಗೋದು ಬರೋದು ಈ ರೀತಿ ಮಾಡ್ಕೊಂಡಿರ್ತೀವಿ. ಹಾಗಾಗಿ ನನಗೇನು ಅಷ್ಟು ಬೇಜಾರಂತ ಅನ್ಸೋದಿಲ್ಲ. ಒಬ್ಬಳೇ ಇದ್ದರೆ ಅಂತೂ ತುಂಬಾ ಬೇಜಾರಾಗುತ್ತೆ. ಹಾಗೆ ಯಾರೇ ಆಗಲಿ, ಯಾರ ಮನೆಗೆ ಆಗಲಿ ಹೊಸ್ದಾಗಿ ಸೊಸೆ ಅಂತ ಬಂದಾಗ ಅವರು ಅಡ್ಜಸ್ಟ್ ಮಾಡ್ಕೋಬೇಕು. ಏಕೆಂದರೆ ಅವ್ರ ಮನೆ ವಾತಾವರಣನೇ ಚೇಂಜಸ್ ಇರುತ್ತೆ, ಇಲ್ಲಿ ಬಂದಮೇಲೆ ಇಲ್ಲಿನ ವಾತಾವರಣ ಚೇಂಜಸ್ ಇರುತ್ತೆ, ಇಲ್ಲಿನವ್ರಿಗೆ ಏನು ಬೇಕು ಬೇಡ ಅನ್ನೋದೆಲ್ಲ ತುಂಬಾ ಡಿಫ್ರೆನ್ಸ್ ಇರುತ್ತೆ. ಎಲ್ಲರ ಮನೆಗೂ ಒಂದೇ ಥರ ಇರೋದಿಲ್ಲ. ಹಾಗಾಗಿ ಅವ್ರು ಇಲ್ಲಿಗೆ ಹೊಂದ್ಕೊಳ್ಳೋವರೆಗೂ ಅವ್ರಿಗೆ ಟೈಮ್ ಕೊಡಬೇಕು. ಯಾರೇ ಆಗಲಿ ಅಷ್ಟೇ, ಕೆಲವೊಬ್ಬರು ಟೈಮ್ ಕೊಡೋದಿಲ್ಲ, ತುಂಬಾ ಅವರಲ್ಲಿ ಡಿಫ್ರೆಂಟ್, ಅವರೇ ಒಂಥರ ಇರ್ತಾರೆ, ಇವರೇ ಒಂಥರ ಇರ್ತಾರೆ. ಹಾಗಾಗಿ ತುಂಬಾ ಮನಸ್ತಾಪಗಳು ಬರ್ತವೆ. ಸ್ವಲ್ಪ ಟೈಮ್ ಕೊಟ್ಟು ಟೈಮ್ ಮಾಡಿಕೊಂಡು ಹೆಣ್ಮಕ್ಳು ಕೂಡ ಅಷ್ಟೇ, ಸ್ವಲ್ಪ ದಿವಸ ಆದಮೇಲೆ ಹೊಂದ್ಕೋಬೇಕು. ಅಲ್ಲಿ ಹೇಗಿರ್ತಾರೆ, ಇಲ್ಲಿ ಹೇಗಿರ್ತಾರೆ, ಪ್ರತಿಯೊಂದು ಚೇಂಜಸ್ ಇರುತ್ತೆ. ಅಮ್ಮ ಮನೆಗಿದ್ದಂಗೆ ಗಂಡನ ಮನೇಲಿ ಇರೋಕ್ಕೆ ಯಾರಿಗೂ ಕೂಡ ಆಗೋದಿಲ್ಲ. ಹಾಗಾಗಿ ಹೊಂದ್ಕೋಬೇಕಾಗುತ್ತೆ. ಯಾವುದೇ ಆಗಲಿ ಹೊಂದಾವಣಿಕೆನೇ ಜೀವನ. ಎಲ್ಲೋದ್ರೂ ಕೂಡ ಅಷ್ಟೇ, ನಾವು ಹೊಂದ್ಕೊಂಡು ಹೋದ್ವಿ ಅಂದರೆ ಚೆನ್ನಾಗೇ ಬಾಳ್ಬೋದು, ನೆಮ್ಮದಿಯಾಗಿರ್ಬೋದು. ನಾವು ನಮ್ಮದೇ ನಡೆಸ್ಕೊಂಡು ಹೊಂದ್ಕೊಂಡೇ ಹೋದ್ವಿ ಅಂದರೆ ತುಂಬಾ ಕಷ್ಟ ಆಗುತ್ತೆ. ಹಾಗೆ ನಾನು ಕೂಡ ನಮ್ಮ ಅಕ್ಕದಿರೆಲ್ಲ ಮದುವೆ ಆದಾಗ ಅವ್ರ ಮನೇಲೂ ಕೂಡ ನೋಡ್ತಾ ಇದ್ದೆ. ಅವರು ಕೂಡ ಅಷ್ಟೇ, ಅವರ ಅತ್ತೆ ಮಾವ ಕೂಡ ಅಷ್ಟೇ ಅಷ್ಟೇ ಚೆನ್ನಾಗೇ ನೋಡ್ಕೊತಾ ಇದ್ರು. ಅದನ್ನೆಲ್ಲ ನಾನು ಕೂಡ ನೋಡ್ಕೊತಾ ಇದ್ದೆ. ನಾನು ಅಂದ್ಕೊತಿದ್ದೆ, ನಾವು ಮುಂದೆ ಮದುವೆ ಆಗಿ ಅಂದರೆ ಅವಾಗಿನ್ನೂ ನಾವು ಹುಡುಗರಾಗೆ ಇದ್ದಾಗ ಅವರು ನಾವೆಲ್ಲ ಹೋದರೂ ಕೂಡ ಅಷ್ಟೇ ತುಂಬ ಚೆನ್ನಾಗಿ ನೋಡೋದು, ಕಳ್ಸೋದು, ಈ ರೀತಿ ಎಲ್ಲ ಮಾಡೋರು. ನಾನು ಅಂದ್ಕೊತಿದ್ದೆ ನಮಗೂ ಕೂಡ ಒಂದು ಒಳ್ಳೆ ಫ್ಯಾಮಿಲಿ ಸಿಗಬೇಕು ಮದುವೆ ಆದಮೇಲೆ ಅಂತ ಅಂದ್ಕೊತಿದ್ದೆ ಎಷ್ಟೋ ಸರಿ. ಅದೇ ರೀತಿಯೇ ಒಂದು ಒಳ್ಳೆ ಫ್ಯಾಮಿಲಿ ಸಿಕ್ಕಿದೆ. ಆದಷ್ಟು ನಾವು ಇರೋವರೆಗೂ ಕೂಡ ಅಷ್ಟೇ ಚೆನ್ನಾಗಿ ಹೊಂದ್ಕೊಂಡು ಹೊಂದಾವಣಿಕೆಯಿಂದ ಹೋಗಬೇಕು. ಮೇಯ್ನ್ ಹೊಂದಾವಣಿಕೆ ಇರಬೇಕು ಅಂದರೆ ನಮ್ಮದೇನಿರುತ್ತೆ ಅದಷ್ಟೇ ನಮ್ದು ಇರಬೇಕು. ಮೂರನೇವ್ರು ಯಾರು ಕೂಡ ನಮ್ಮ ಮಧ್ಯೆ ಬರಬಾರ್ದು. ಅವರು ನಮ್ಮ ಮಧ್ಯೆ ಬಂದರು ಅಂದರೆ ತುಂಬಾ ಕಷ್ಟ ಇರುತ್ತೆ.
ನಾವಾಗ ನಾವು ಇದ್ವಿ ಅಂದರೆ ನಮಗೇನು ಪ್ರಾಬ್ಲಮ್ ಆಗೋದಿಲ್ಲ. ಈಗಲೂ ಕೂಡ ಅಷ್ಟೇ, ನಾವೇ ಅಪ್ಪ ಅಮ್ಮ ಆಗಲಿ ಅಥವಾ ಅತ್ತೆ ಮಾವ ಆಗಲಿ ನಾವು ಫೋನ್ ಮಾಡಿದ್ರೆ ಅವರು ಕೂಡ ಮಾತಾಡ್ತಾರೆ. ಇಲ್ಲ ನಾವು ಒಂದಿನ ಮಾಡಲಿಲ್ಲ ಅಂದರೆ ಅವರಾದರೂ ಮಾಡಿರ್ತಾರೆ, ಯಾಕೋ ಫೋನೇ ಮಾಡಲಿಲ್ವಲ್ಲ ಅಂತ. ಅಷ್ಟು ನಮ್ಮ ಅಪ್ಪ ಅಮ್ಮನೂ ಅಷ್ಟೇ, ನಮ್ಮ ಮನೆಯವರ ಅಪ್ಪ ಅಮ್ಮನೂ ಅಷ್ಟೇ, ನಮ್ಮನ್ನು ಅಷ್ಟೇ ಪ್ರೀತಿಯಿಂದ ನೋಡ್ಕೊತಾರೆ. ನಾವು ಕೂಡ ಅಷ್ಟೇ, ಅವ್ರನ್ನೂ ಕೂಡ ಅಷ್ಟೇ ಅಷ್ಟೇ ಪ್ರೀತಿಯಿಂದ, ನಮ್ಮ ಮನೆಯವರು ಕೂಡ ಅಷ್ಟೇ, ಅವ್ರ ಮನೆಗೂ ನಮ್ಮ ಮನೆಗೂ ಚೆನ್ನಾಗಿ ಹೊಂದ್ಕೊಂಡು ಹೋಗ್ತಾರೆ. ನನ್ನ ತಮ್ಮ ಕೂಡ ಅಷ್ಟೇ. ಅಷ್ಟು ಚೆನ್ನಾಗಿದ್ವಿ ಅಂದರೆ ನಮ್ಗೆ ಯಾವುದೇ ರೀತಿ ತೊಂದರೆಗಳು ಬರೋದಿಲ್ಲ. ಮೇಯ್ನು ಇದೊಂದು ಮೇಯ್ನು, ಬೇರೆಯವ್ರ ಮಾತು ಕೇಳಬಾರ್ದು. ನಮ್ದು ಏನಿದೆ, ನಮ್ಮತನ ಏನಿದೆ ಅದನ್ನು ನಾವು ಬಿಟ್ಕೊಡ್ಬಾರ್ದು. ಈ ರೀತಿ ಇದ್ವಿ ಅಂದರೆ ನಮ್ಗೆ ಯಾವುದೇ ರೀತಿ ಪ್ರಾಬ್ಲಮ್ ಬರೋದಿಲ್ಲ. ಈ ಮೂರನೇಯವರ ಮಾತು ಕೇಳಿವಿ ಅಂದರೆ ಅಥವಾ ಏನಾದರೂ ಸ್ವಲ್ಪ ಹೊಟ್ಟೆ ಉರಿ ಹಾಗೆ ಹೀಗೆ ಅನ್ನೋದು ಬಂತು ಅಂದರೆ ಅವಾಗ ಮಾತ್ರನೇ ಡಿಫ್ರೆನ್ಸ್ ಜಾಸ್ತಿ ಕಾಣೋದು. ಇಲ್ಲಾಂದರೆ ಏನಾಗೋದಿಲ್ಲ, ಸಂಸಾರಗಳು ಚೆನ್ನಾಗೇ ಹೋಗ್ತಾ ಇರ್ತವೆ. ಇರೋದ್ರಲ್ಲಿ ಓಕೆ ಅಂತ ಅನಿಸುತ್ತೆ ನನಗೆ. ನಮ್ಮ ಸಂಸಾರದಲ್ಲಿ ಚೆನ್ನಾಗಿ ನೋಡ್ಕೊತಾರೆ ನಮ್ಮ ಅತ್ತೆ ಮಾವ ಆಗಿರ್ಬೋದು, ನಮ್ಮ ಯಜಮಾನ್ರಾಗಿರ್ಬೋದು, ಅಥವಾ ನಮ್ಮ ಅಪ್ಪ ಅಮ್ಮ ಆಗಿರ್ಬೋದು, ಎಲ್ಲರೂ ಕೂಡ ಅಷ್ಟೇ. ಮಧ್ಯೆ ಏನೇನೋ ಬರ್ತಾ ಇರ್ತವೆ ಎಲ್ಲ ಪ್ರಾಬ್ಲಮ್ಸ್ ಎಲ್ಲ, ಬಟ್ ಯಾವುದು ಶಾಶ್ವತ ಅಲ್ಲ ಅಲ್ವಾ? ಇರೋಷ್ಟು ದಿವಸ ನೆಮ್ಮದಿಯಾಗಿ ಚೆನ್ನಾಗಿ ಇರಬೇಕು. ಹಾಗೆ ನಮ್ಮ ಅತ್ತೆ ಕೂಡ ಮೊನ್ನೆ ಬಂದಿದ್ರಲ್ಲ, ಆಗೆಲ್ಲ ಹೇಳ್ತಾಯಿದ್ರು, ಈ ರೀತಿ ಎಲ್ಲ ಅಂತಾರೆ ಊರಲ್ಲಿ ಅಥವಾ ಏನಾದರೂ ಹೇಳೋದು ಆ ಥರದ್ದೆಲ್ಲ ಅವ್ರ ಬಾಯಿಂದನೇ ಬಂದಾಗ ನನಗೂ ಖುಷಿ ಆಯಿತು. ಇವಾಗ ನಮ್ಮ ಅಪ್ಪ ಅಮ್ಮ ಕೂಡ ನಮ್ಮಮ್ಮ ಊರಿಗೆ ಬಂದಾಗ ಯಾರಾದರೂ ಚೆನ್ನಾಗಿ ನಿನ್ನ ಮಗಳು ಹೊಂದ್ಕೊಂಡು ಹೋಗ್ತಾಳಮ್ಮ, ಚೆನ್ನಾಗಿರ್ತಾಳೆ ಅಂದರೆ ಅವ್ರಿಗೂ ಕೂಡ ಎಷ್ಟು ಖುಷಿ ಆಗುತ್ತಲ್ವ. ನಮ್ಮ ಅತ್ತೆಯವರು ಇದು ಈ ಥರ ನಮ್ಮನ್ನೆಲ್ಲ ನೋಡ್ಕೊಳ್ಳೋದು ನೋಡಿದಾಗ ನಮ್ಮಮ್ಮವ್ರಿಗೂ ಖುಷಿ ಆಗುತ್ತಲ್ವ, ನನ್ನ ಮಗಳು ಹೊಂದ್ಕೊಂಡು ಹೋಗ್ತಾಳೆ ಚೆನ್ನಾಗಿ, ಅವರು ಚೆನ್ನಾಗಿ ನೋಡ್ಕೊತಾರೆ ಅಂತ ನಮ್ಮಮ್ಮ ಕೂಡ ಹೇಳ್ಕೊತಾರೆ, ಅವ್ರ ಅತ್ತೆ ಚೆನ್ನಾಗಿ ನೋಡ್ಕೊತಾರೆ ಅಂತೆಲ್ಲ. ಇಷ್ಟೇ ಅಲ್ವ ನಮಗೆ ಬೇಕಿರೋದು. ನಾನು ಒಂದು ಅಂದ್ಕೊಳ್ಳೋದೇನು ಅಂದರೆ, ನಾವು ಒಳ್ಳೆಯವರಾಗಿದ್ದರೆ ನಮ್ಮ ಸುತ್ತ ಇರೋರು ಕೂಡ ನಮಗೆ ಒಳ್ಳೆಯವರಾಗಿರ್ತಾರೆ. ನಾವು ಪಾಸಿಟಿವ್ ಆಗಿದ್ದರೆ ನಮ್ಮ ಸುತ್ತ ಅದು ಪಾಸಿಟಿವ್ ವೈಬ್ಸ್ ಇರುತ್ತೆ. ನಾವು ನೆಗೆಟಿವ್ ಇದ್ವಿ ಅಂದರೆ ನಮಗೆ ಕಾಣೋರೆಲ್ಲ ನೆಗೆಟಿವ್ ಆಗೇ ಇರ್ತಾರೆ ಅಂತ ಅನಿಸುತ್ತೆ ಅಷ್ಟೇ. ನಾನು ಒಂದು ದೇವ್ರ ಹತ್ರ ಕೇಳ್ಕೊಳ್ಳೋದೇನು ಗೊತ್ತಾ, ನಾನು ನಮ್ಮ ಒಂದು ಕೊಟ್ಟ ಮನೆಗೆ ಅಂತ, ನಮ್ಮದು ಅರೇಂಜ್ ಮ್ಯಾರೇಜು, ಲವ್ ಮ್ಯಾರೇಜ್ ಏನಲ್ಲ, ಅರೇಂಜ್ ಮ್ಯಾರೇಜ್ ಎಲ್ಲ ನೋಡಿ ಮದುವೆ ಮಾಡಿರೋದು. ನಾನು ಒಂದು ಮನೆಗೆ ಹೋಗಿ ಆ ಮನೇನ ಹೇಗೆ ನೋಡ್ಕೊತೀನಿ ಅಥವಾ ಅವ್ರು ನನ್ನನ್ನು ಹೇಗೆ ನೋಡ್ಕೊತಾರೆ, ಅದ್ರ ಮೇಲೆ ನಮ್ಮ ಭವಿಷ್ಯ ಕೂಡ ನಿಂತಿರುತ್ತೆ. ನಮ್ಮ ಮಕ್ಕಳು ಮರಿ ಕೂಡ ನಾವು ಹೇಗಿರ್ತೀವಿ ಅದನ್ನು ನೋಡಿ ಕಲ್ತ್ಕೊತಾರೆ. ಕೆಲವೊಬ್ರು ಹೇಳ್ತಾ ಇರ್ತಾರೆ ಅಪ್ಪ ಅಮ್ಮಂಗೆ ಮಕ್ಳಿಗೆ ಅಜ್ಜಿ ತಾತನ ಪ್ರೀತಿ ಇರೋದಿಲ್ಲ ಅಂತ ಎಲ್ಲ. ಬಟ್ ಅದು ಎರಡು ಕಡೆಯಿಂದನೂ ಇರುತ್ತೆ, ಅವ್ರ ಕಡೆಯಿಂದನೂ ಇರುತ್ತೆ, ಈ ಕಡೆ ಮಗ ಸೊಸೆ ಇವ್ರ ಕಡೆಯಿಂದನೂ ಇರುತ್ತೆ. ಬಟ್ ಎಲ್ಲರೂ ಎಲ್ಲ ಟೈಮಲ್ಲೂ ಸರಿಗಿರುತ್ತೆ ಎಲ್ರಿಗೂ ಜೀವನ ಅಂತ ಹೇಳೋದಕ್ಕಾಗೋದಿಲ್ಲ. ಬಟ್ ಒಂದು ಹೊಂದಾವಣಿಕೆಯಿಂದ ಹೋಗ್ತಾ ಇದ್ದರೆ ಜೀವನ ಸರಿ ಇರುತ್ತೆ ಅಂತಲೇ ಹೇಳ್ಬೋದು. ಏನು ಅಂದರೆ ನಾವು ಹಣ, ಆಸ್ತಿ, ಬಂಗಾರ, ಒಡವೆ ಬರೀ ಇದ್ರ ಮೇಲೆ ಯೋಚನೆ ಮಾಡಬಾರ್ದು. ಒಂದು ಪ್ರೀತಿ, ವಿಶ್ವಾಸ, ಒಂದು ನಂಬಿಕೆ ಅನ್ನೋದಿರಬೇಕು ಯಾರಿಗೇ ಆಗಲಿ. ಆವಾಗ ಸಂಸಾರಗಳು ಚೆನ್ನಾಗಿರ್ತವೆ. ನಾನು ಇವತ್ತು ನಮ್ಮನೆ ಚೆನ್ನಾಗಿದ್ದರೆ ಮುಂದೆ ನನ್ನ ಅಪ್ಪನ ಮನೆ ಕೂಡ ಚೆನ್ನಾಗಿರುತ್ತೆ ಅಂತ ಅನ್ಬೋದು. ಅವರು ಕೂಡ ನೆಮ್ಮದಿಯಿಂದ ಇರ್ತಾರೆ. ಇಲ್ಲಿ ನಾವು ಚೆನ್ನಾಗಿದ್ವಿ ಅಂದರೆ ಅಲ್ಲಿ ಅವರು ಕೂಡ ನೆಮ್ಮದಿಯಿಂದ ಇರ್ತಾರೆ.
ಕೊನೆಯದಾಗಿ ನಾನು ಹೇಳೋದಿಷ್ಟೇ, ನಾವು ಅವ್ರನ್ನ ಹೇಗೆ ನೋಡ್ಕೊತೀವಿ, ಅವರು ನಮ್ಮನ್ನು ಹಾಗೆ ನೋಡ್ಕೊತಾರೆ, ಅಥವಾ ಅವ್ರು ನಮ್ಮನ್ನು ಹೇಗೆ ನೋಡ್ಕೊತಾರೆ, ನಾವು ಅವ್ರನ್ನ ಅಷ್ಟೇ ಪ್ರೀತಿಯಿಂದ ಅಷ್ಟು ಹಾಗೆ ನೋಡ್ಕೊತೀವಿ. ಹಾಗೆ ರವೆ ಉಂಡೆ ಮಾಡಿದ್ದೆಲ್ಲ ಆಯಿತು. ಈಗ ಉಂಡೆ ಕಟ್ತಾ ಇದ್ದೀವಿ. ನಮ್ಮ ಅತ್ತೆನೇ ಇದ್ರಲ್ಲ, ಅವರೇ ಉಂಡೆ ಎಲ್ಲ ಕಟ್ತೀನಿ ಅಂತ ಹೇಳ್ಬಿಟ್ಟು ಕುತ್ಕೊಂಡು ಕಟ್ತಾಯಿದ್ರು. ತುಂಬಾ ಚೆನ್ನಾಗಿ, ತುಂಬ ಸಾಫ್ಟಾಗಿ ಬಂದಿತ್ತು ರವೆ ಉಂಡೆ ಎಲ್ಲನೂ. ಅವರು ಕೂಡ ನಾಳೆ ಊರಿಗೆ ಹೋಗ್ತಾರೆ, ಹಾಗಾಗಿ ಸ್ವಲ್ಪ ರವೆ ಉಂಡೆ ಎಲ್ಲ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ವಿ. ಹಾಗೆ ಈ ವಿಡಿಯೋ ಮಾಡಿದ ಉದ್ದೇಶ ನಾನೇ ಸರಿ ಇದ್ದೀನಿ ನಾನೆಲ್ಲ ಅಂತ ಅಲ್ಲ. ಕೆಲವೊಬ್ಬರು ಮನೇಲಿ ಕೆಲವೊಂದು ಥರ ಪ್ರಾಬ್ಲಮ್ ಇರುತ್ತೆ. ಬಟ್ ಹೇಗೆ ಹೊಂದಾವಣಿಕೆಯಿಂದ ಹೋದರೆ ಸರಿಯಾಗಿರುತ್ತೆ, ಅಥವಾ ನಾನು ಹೇಗಿರ್ತೀನಿ ನಮ್ಮ ಅತ್ತೆ ಮಾವನ ಜೊತೆ ಆಗಲಿ ಅಥವಾ ನಮ್ಮ ಮನೆಯವ್ರ ಜೊತೆ ಆಗಿರ್ಬೋದು ಅಂತ ಒಂದು ಚಿಕ್ಕದಾಗಿ ಶೇರ್ ಮಾಡ್ಕೋಬೇಕು ಅಂತ ಅನ್ನಿಸ್ತು. ಹಾಗಾಗಿ ಶೇರ್ ಮಾಡಿಕೊಂಡೆ ಅಷ್ಟೇ. ಬಟ್ ಎಲ್ಲರೂ ಎಲ್ಲ ಥರನೂ ಹೊಂದಾವಣಿಕೆಯಿಂದ ಇರೋಕ್ಕಾಗೋದಿಲ್ಲ. ಕೆಲವೊಬ್ಬರು ಹೊಂದ್ಕೊಂಡು ಹೋಗ್ತಾರೆ, ಕೆಲವೊಬ್ಬರು ಹೊಂದ್ಕೊಂಡು ಹೋಗೋದಿಲ್ಲ. ಅದು ಅವರವರ ಮನಸ್ಥಿತಿ, ಅವರವರ ಪರಿಸ್ಥಿತಿಗೆ ತಕ್ಕಂತೆ. ಬಟ್ ನಮಗೆಲ್ಲ ಬೇಕು, ನಾವೇ ಎಲ್ಲ ಅಂತ ಅಂದ್ಕೋಬಾರ್ದು. ನಾನು ಮಾತ್ರ ಇದುವರೆಗೂ ಅಷ್ಟೇ, ನಮ್ಮ ಮದುವೆಯಾಗಿ 8 ವರ್ಷ ಆಯಿತು, ನನಗೆ ಯಾವುದೇ ಒಂದು ಜವಾಬ್ದಾರಿ ಕೂಡ ತೊಗೊಂಡಿಲ್ಲ. ನಮ್ಮ ಮನೆಯವ್ರದ್ದೇ ಎಲ್ಲನೂ. ಅವರು ಕೂಡ ಅಷ್ಟೇ, ನನ್ಗೆ ಯಾವುದೇ ಒಂದು ಮನೆ ಒಂದು ಜವಾಬ್ದಾರಿ ಕೂಡ ಅಷ್ಟೇ, ನಾನು ಅಷ್ಟೊಂದು ತಗೊಳ್ಳೋದಿಲ್ಲ. ಅವ್ರು ಏನು ನನಗೇನು ಬೇಕು ಅಂದರೂ ಅವ್ರನ್ನ ಕೇಳ್ತೀನಿ, ಅವರೇ ತರೋದು ಕೊಡೋದು ಎಲ್ಲ ಕೂಡ ಅಷ್ಟೇ. ಅವ್ರ ಮನೆಯವ್ರು ಬಂದರೂ ಕೂಡ ಅಷ್ಟೇ, ಅವ್ರಿಗೆ ಏನು ಕೊಡಬೇಕು ಅನ್ನಿಸ್ತೈತೆ ಅವರು ಕೊಡ್ತಾರೆ, ಕಳಿಸ್ತಾರೆ. ಅಥವಾ ಅಷ್ಟೇ, ನಾನು ಮನೆಗೆ ಏನಾದರೂ ಬೇಕು ಅಂದರೆ ಕೇಳೋದು ಈ ರೀತಿ ಅಷ್ಟೇ. ನಾವು ಈ ರೀತಿ ಇರೋದ್ರಿಂದ ಕೂಡ ಅಷ್ಟೇ ನಾವು ಚೆನ್ನಾಗಿದ್ದೀವಿ ಅಂತ ಹೇಳ್ಬೋದು. ಕೆಲವೊಬ್ಬರು ನೋಡ್ತೀವಿ, ಮನೆಯಲ್ಲಿ ಪೂರ್ತಿ ಅಧಿಕಾರ ಹೆಣ್ಮಕ್ಳದ್ದು ಇರುತ್ತೆ, ಅಂಥವ್ರ ಮನೇಲಿ ಕೂಡ ತುಂಬಾ ಕಷ್ಟ ಇರುತ್ತೆ. ಬಟ್ ಹೆಣ್ಮಕ್ಳಾದವ್ರಿಗೆ ಏನು ಅಂದರೆ ಒಂದು ಹೊಟ್ಟೆ ಉರಿ ಅಥವಾ ಒಂದು ಅಸೂಯೆ ಅನ್ನೋದು ಬಂದುಬಿಡುತ್ತೆ. ಅದು ಬರಬಾರ್ದು, ಅದು ಬಂತು ಅಂದರೆ ಸಂಸಾರಗಳು ಕೆಡುತ್ತೆ ಅಂತಲೇ ಹೇಳ್ಬೋದು. ಹಾಗೆ ಅವ್ರ ಮನೆಯವ್ರು ಬರ್ಬೋದು ಅಥವಾ ನಮ್ಮ ಮನೆಯವ್ರು ಬರ್ಬೋದು. ನಮ್ಮ ಮನೆಯವ್ರು ಏನು ನೋಡ್ಕೊತಾರೆ, ಏನು ಕೊಡ್ತಾರೆ, ಏನು ಕಳಿಸ್ತಾರೆ ಅಷ್ಟೇ. ನನಗೆ ಯಾರಿಗೂ ಇದು ಕೊಡು ಇದು ಮಾಡು ಅಂತ ಏನೂ ಹೇಳೋದಿಲ್ಲ. ಅವರ ಅಂದರೆ ಅವರ ಆದಾಯ ಅಥವಾ ಅವರ ಇನ್ಕಮ್ ಅವ್ರ ಹತ್ರ ಹೇಗಿರುತ್ತೆ, ಅವ್ರ ಖರ್ಚು ಹೇಗಿರುತ್ತೆ ಅದ್ರ ಮೇಲೆ ನೋಡಿಕೊಂಡು ನಮ್ಮ ಮನೆಯವರು ಖರ್ಚು ಮಾಡ್ತಾರೆ. ದುಡಿಯೋರು ಒಬ್ಬರು, ತಿನ್ನೋರು ಮೂವರು ನಮ್ಮ ಮನೆಯಲ್ಲಿ ಸದ್ಯಕ್ಕೆ. ಹಾಗಾಗಿ ನಾನು ಅಷ್ಟಾಗಿ ಯಾವುದನ್ನು ಕೂಡ ಅವ್ರಿಗೇನು ಫೋರ್ಸ್ ಕೂಡ ಮಾಡೋದಿಲ್ಲ. ನನಗೂ ಕೂಡ ಅಷ್ಟೇ, ಇದುವರೆಗೂ ನಾನು ಒಂದೇನು ಇಂಥದ್ದು ಬೇಕು ಅಂತ ಯಾವುದು ಕೂಡ ಫೋರ್ಸ್ ಮಾಡೋದಿಲ್ಲ, ಕೇಳೋದಿಲ್ಲ. ಹೆಣ್ಮಕ್ಳಿಗೆ ಆಸೆ ಇರೋದಿಲ್ಲ ಅಂತಲ್ಲ, ಕೆಲವೊಂದು ನಮಗೆ ಕೂಡ ಆಸೆ ಬರುತ್ತೆ, ಈ ಥರದ್ದು ಬೇಕು, ಈ ಥರದ್ದು ತೊಗೋಬೇಕು ಅಂತ. ಬಟ್ ಅವರ ಇನ್ಕಮ್ಮು ಕೂಡ ಮುಖ್ಯ ಅಲ್ವಾ? ಅವ್ರಿಗೆ ಎಷ್ಟು ಅವ್ರು ನಮಗೆ ಕೊಡ್ಸೋದಕ್ಕೆ ಆಗುತ್ತೆ ಇಲ್ಲ ಅನ್ನೋದು ಕೂಡ ನಾವು ತಿಳ್ಕೊಬೇಕಾಗುತ್ತೆ. ಅವ್ರಿಗೆ ಆದಷ್ಟು ಕೊಡಿಸ್ತಾರೆ, ಬಟ್ ಯಾವುದನ್ನು ಕೂಡ ಜಾಸ್ತಿ ಅತಿಯಾಗಿ ನಾನು ಕೇಳೋದಿಲ್ಲ. ನನಗೆ ಏನೇ ಬೇಕು ಅಂದರೂ ನಾನು ಸ್ವಲ್ಪ ಆದಾಯ ನಂದು ಅಂತ ಸ್ವಲ್ಪ ಏನಾದರೂ ಮಾಡ್ಕೊತೀನಿ, ಅದರಲ್ಲಿ ನನ್ನ ಖರ್ಚನ್ನ ನಾನು ನೋಡ್ಕೊತೀನಿ. ಹಾಗೆ ನನಗೇನಾದ್ರು ತೊಗೋಬೇಕು ಅಂತ ಅಷ್ಟೇ ನನ್ನ ಆದಾಯದಲ್ಲೇ ಸೇವಿಂಗ್ ಅಂತ ಮಾಡ್ಕೊತೀನಿ. ಆ ಸೇವಿಂಗಿಗೆ ಸ್ವಲ್ಪ ಇನ್ನೂ ಬೇಕು ಅಂದಾಗ ಅವ್ರನ್ನ ನಾನು ಈ ಥರದ್ದು ಇಷ್ಟು ಸೇವ್ ಮಾಡ್ಕೊಂಡಿದ್ದೀನಿ, ನೀವು ಇಷ್ಟು ಕೊಡಿ, ನಾನು ಈ ಥರದ್ದು ತೊಗೋಬೇಕು ಅಂತ ನಮಗೆ ಕೈಗೆ ಎಟ್ಕೋ ಅಂಥದ್ದು ಮಾತ್ರ ನಾನು ಆಸೆ ಪಡ್ತೀನಿ. ತುಂಬ ದೊಡ್ಡದು ನನಗೆ ಕೈಗೆ ಇರೋಂಥದ್ದನ್ನೆಲ್ಲ ನಾನು ಸಾಲ ಮಾಡಿ ಕೊಡಿಸು ಅಂದರೂ ನಮ್ಮ ಮನೆಯವ್ರು ಕೊಡಿಸೋದಿಲ್ಲ, ಕೇಳೋದು ಇಲ್ಲ. ನಮ್ಮ ಮನೆಯವರು ಅಷ್ಟೇ, ಹಾಸಿಗೆ ಇದ್ದಷ್ಟು ಕಾಲು ಚಾಚಬೇಕು ಅನ್ನೋ ಥರದವರು. ಅವ್ರ ಹತ್ರ ಎಷ್ಟಿರುತ್ತೆ ಅಷ್ಟರಲ್ಲೇ, ಅದ್ರ ಮೇಲೆ ಅವರಂತೂ ಹೋಗೋದೇ ಇಲ್ಲ. ನಾನು ಕೂಡ ಅಷ್ಟೇ ಅವ್ರಿಗೆ ಅಡ್ಜಸ್ಟ್ ಆಗ್ಕೊಂಡು ಹೋಗ್ತೀವಿ. ನಮಗೂ ಕೂಡ ಅಷ್ಟೇ, ಕೈಗೆ ಎಟ್ಕೋದು ಏನಿರುತ್ತೆ ಅದನ್ನು ಮಾತ್ರ ಆಸೆ ಪಡ್ತೀವಿ. ಕೈಗೆ ಎಟ್ಕೋದಕ್ಕಿಂತ ಹೆಚ್ಚಾಗಿರೋದನ್ನ ಆಸೆ ಪಡೋದಿಲ್ಲ, ಕನಸು ಕಾಣೋದಿಲ್ಲ. ಕನಸು ಕಾಣ್ತೀವಿ, ಬಟ್ ಆಸೆ ಪಡೋದಿಲ್ಲ ಬೇಕೇ ಬೇಕು ಅಂತ. ಮುಂದೆ ಒಂದಿನ ದುಡ್ದು ಮಾಡಬೇಕು ಅನ್ನೋ ಕನಸಿರುತ್ತೆ, ಬಟ್ ಇವತ್ತೇ ಬೇಕು, ಇವಾಗಲೇ ಬೇಕು ನನಗೆ, ನೀನು ಸಾಲನಾದರೂ ಮಾಡು ಸುಲನಾದರೂ ಮಾಡು ಅಂತ ತಂದ್ಕೊಡು ಅಂತ ನಾನು ಕೇಳೋದಿಲ್ಲ. ನಾನು ಕೇಳಿರೋ ಅವ್ರು ತಂದ್ಕೊಡೋ ಅಂಥವ್ರು ಅಲ್ಲ ನಮ್ಮ ಮನೆಯವರು. ಹಾಗಾಗಿ ನಾನು ನನಗೇನೇ ಒಂದು ಖರ್ಚು ವೆಚ್ಚ ಏನೇ ಬೇಕು ಅಂದರೂ ಕೂಡ ಅಷ್ಟೇ, ನಂದು ಅಂತ ಸ್ವಲ್ಪ ಅಮೌಂಟನ್ನ ನಾನು ಸ್ವಲ್ಪ ಅಮೌಂಟ್ ಅಂತ ಅರ್ನ್ ಮಾಡ್ತೀನಿ, ಅದನ್ನು ಸೇವ್ ಮಾಡ್ಕೊಂಡಿರ್ತೀನಿ. ಅದರಲ್ಲಿ ಇಂಥದ್ದು ಬೇಕು ನನಗೆ ಅಂತ ಕೇಳಿದಾಗ ನಮ್ಮನೆಯವರು ಅದಕ್ಕೆ ಬರುತ್ತಾ ನಾನು ತೊಗೊತೀನಿ, ಇಲ್ಲ ಅದಕ್ಕೇನಾದರೂ ಸ್ವಲ್ಪ ಅವ್ರಿಗೆ ಆಗುತ್ತಾ ಸ್ವಲ್ಪ ಅಲ್ಪ ಸ್ವಲ್ಪ ಆದ್ರೂ ಕೊಡ್ತಾರೆ, ತುಂಬ ಜಾಸ್ತಿ ಆದರೆ ಕೊಡೋದಿಲ್ಲ. ಜೀವನದಲ್ಲೂ ಅಷ್ಟೇ, ನಾವು ಏನೇ ಒಂದು ಖರ್ಚು ಮಾಡಬೇಕು ಅಥವಾ ಒಂದು ಏನೋ ಒಂದು ವಸ್ತು ಆಸೆ ಪಡಬೇಕು ಅಂದರೆ ನಮ್ಮ ಹತ್ರ ಇವಾಗ 10 ರೂಪಾಯಿದು ನಾವು ಆಸೆ ಪಡ್ತೀವಿ ಅಂದರೆ 10 ರೂಪಾಯಿ ನಮ್ಮ ಹತ್ರ ಇರಬೇಕು, ಇಲ್ಲ ಒಂದು 7 ರೂಪಾಯಿ ಆದರೂ ನಮ್ಮ ಹತ್ರ ಆಸೆ ಇರಬೇಕು, ಅಮೌಂಟ್ ಇರಬೇಕು. ಇನ್ನೊಂದು 3 ರೂಪಾಯಿ ನಾವು ಸಾಲ ಮಾಡಿ ಏನಾದರೂ ಒಂದು ತೊಗೋಬೋದು. ಅಥವಾ ನಮ್ಮ ಹತ್ರ ಇರೋದೇ 1 ರೂಪಾಯಿ, ನಮ್ಗೆ 10 ರೂಪಾಯಿದು ಆಸೆ ಇತ್ತು ಅಂದರೆ ಅವಾಗ ತುಂಬಾ ಕಷ್ಟ ಆಗುತ್ತೆ ಜೀವನ. ನೋಡ್ತಾ ಇರ್ಬೋದು, ಈಗಿನ ಬೆಂಗಳೂರಲ್ಲಿ ಎಷ್ಟೋ ಜನದ್ದು ನಾವು ಜೀವನ ನೋಡ್ತಾ ಇರ್ತೀವಿ. ಸಾಲ ಸಾಲ ಸಾಲ, ಎಲ್ಲಿ ನೋಡಿದ್ರು ಸಾಲ, ಇದು ಕಿತ್ತು ಆ ಕಡೆ ಹಾಕ್ತಾರೆ, ಅತ್ಲು ತೆಗ್ದು ಇತ್ತ ಹಾಕ್ತಾರೆ. ಈ ರೀತಿ ಈ ರೀತಿ ಎಲ್ಲ ಮಾಡಿಕೊಂಡು ಏನು ಮಾಡ್ಬೇಕು ಹೇಳಿ ಜೀವನದಲ್ಲಿ? ಆದಷ್ಟು ಇರೋವರೆಗೂ ನಾವು ಯಾರ ಹತ್ರನೂ ಒಂದು ಮಾತು ಕೇಳದೆ ನಮ್ಮ ಮಟ್ಟಿಗೆ ನಾವು ಇದ್ದರೆ ಒಳ್ಳೆಯದು ಅಂತ ನನ್ನ ಅನಿಸಿಕೆ. ನಾವು ಕೂಡ ಅಷ್ಟೇ, ನಮ್ಮ ಲೆವೆಲ್ಗೆ, ನಮ್ಮ ಒಂದು ಆದಾಯಕ್ಕೆ, ನಮ್ಮ ಖರ್ಚು ಅದ್ರ ಒಳಗಡೆನೇ ಇರಬೇಕು, ಅದ್ರ ಮೇಲೆ ಹೋಗ್ಬಾರ್ದು. ಕೆಲವೊಂದು ಟೈಮ್ ನಾನು ಕೂಡ ಆಸೆ ಪಡ್ತೀನಿ, ಬಟ್ ನಮ್ಮ ಮನೆಯವ್ರು ಅದು ಯಾವುದಕ್ಕೂ ಅವಕಾಶ ಕೊಡೋದಿಲ್ಲ. ಹಾಗಾಗಿ ನಾನು ಕೂಡ ಅವ್ರನ್ನ ನೋಡಿ ನೋಡಿ ನಾನು ಕೂಡ ಈಗ ಅವ್ರಿಗೆ ಅಡ್ಜಸ್ಟ್ ಆಗಿಬಿಟ್ಟಿದ್ದೀನಿ. ನನ್ನ ಹತ್ರ ಎಷ್ಟಿರುತ್ತೆ ಅಷ್ಟರಲ್ಲೇ ಏನಾದರೂ ಮಾಡ್ಕೋಬೇಕು, ಅದಕ್ಕಿಂತ ಹೆಚ್ಚಾಗಿ ಕೇಳೋದು ಇಲ್ಲ, ಸಾಲ ಮಾಡೋದು ಇಲ್ಲ, ಆ ಥರದ್ದು ಯಾವುದಕ್ಕೂ ಕೈ ಹಾಕೋದೇ ಇಲ್ಲ. ನಮ್ಮ ಆದಾಯ, ನಮ್ಮ ಖರ್ಚು ತುಂಬ ಕಡಿಮೆನೂ ಇಲ್ಲ, ತುಂಬ ಜಾಸ್ತಿನೂ ಇಲ್ಲ, ಒಂದು ಲೆವೆಲ್ಗೆ ಓಕೆ, ಅಷ್ಟೇ ಸಾಕು. ದೇವ್ರು ಚೆನ್ನಾಗಿಟ್ಟಿರಲಿ ನಮ್ಮನ್ನು, ಅಷ್ಟೇ ನಾನು ಕೇಳ್ಕೊಳ್ಳೋದು. ಹಾಗೆ ನಾನು ದೇವ್ರ ಹತ್ರ ಕೇಳ್ಕೊಳ್ಳೋದು ಇಷ್ಟೇ, ಒಳ್ಳೆ ಆರೋಗ್ಯ ಕೊಡಪ್ಪ ಅಂತ. ಮನ್ಮಕ್ಳಿಗೂ ಅಷ್ಟೇ ಒಳ್ಳೆ ಆರೋಗ್ಯ ಕೊಡು, ಇರೋವರೆಗೂ ನೆಮ್ಮದಿಯಾಗೇ ಇರಬೇಕು ನಾವು, ಅಷ್ಟೇ ನಾನು ಕೇಳ್ಕೊಳ್ಳೋದು. ನಾವು ಚೆನ್ನಾಗಿದ್ವಿ ಅಂದರೆ ನಮ್ಮ ಸುತ್ತಲೂ ಎಲ್ಲ ಕೂಡ ಚೆನ್ನಾಗಿರುತ್ತೆ ಅಷ್ಟೇ. ಹಾಗೆ ಇನ್ನೊಂದು ಏನು ಕೇಳ್ಕೊತೀನಿ ಅಂದರೆ, ಕೆಟ್ಟೋರಿಂದ ದೂರ ಇಡಪ್ಪ ಅಂತ ಕೂಡ ಕೇಳ್ಕೊತೀನಿ. ನಮ್ಮ ಸುತ್ತಮುತ್ತ ನಮ್ಮವರೇ ಆಗಿರ್ತಾರೆ, ನಮಗೆ ಕೆಟ್ಟದ್ದು ಬಯಸ್ತಾ ಇರ್ತಾರೆ, ಅಂಥವರಿಂದ ಮಾತ್ರ ತುಂಬಾ ದೂರ ಇರಬೇಕು. ಅಂಥವ್ರು ಮುಖವಾಡ ಚೆನ್ನಾಗಿ ಹಾಕ್ಕೊಂಡಿರ್ತಾರೆ, ಬಟ್ ಅವ್ರ ಮನಸ್ಸಲ್ಲೆಲ್ಲನೂ ವಿಷ ಇರುತ್ತೆ. ಅಂಥವ್ರನ್ನ ಮಾತ್ರ ನಮ್ಮ ಹತ್ರನೂ ಸೇರಿಸ್ಬೇಡಪ್ಪ, ದೂರನೇ ಇಡಪ್ಪ ಅಂತ ಕೂಡ ಒಂದು ಕೇಳ್ಕೊತೀನಿ. ಇಷ್ಟೇ ನಾನು ಹೇಳೋದು.
ಹಾಗೆ ನಾವು ಇರೋವರೆಗೂ ನಮ್ಮ ಮೈಂಡಲ್ಲಿ ಅಥವಾ ನಮ್ಮ ಸುತ್ತಮುತ್ತ ಪಾಸಿಟಿವ್ ಇರಬೇಕು. ಪಾಸಿಟಿವ್ ಇತ್ತು ಅಂದರೆ ನಾವು ಚೆನ್ನಾಗಿರ್ತೀವಿ. ಬರೀ ನೆಗೆಟಿವ್ ಆಗಿ ಯೋಚನೆ ಮಾಡೋದು, ನೆಗೆಟಿವಿಟಿ ಇತ್ತು ಅಂದರೆ ನಮ್ಮಲ್ಲಿ ಅದು ನೆಮ್ಮದಿನೂ ಇರೋದಿಲ್ಲ, ಆ ಸಂಸಾರಗಳು ಹಾಳಾಗ್ತವೆ. ಎಲ್ಲ ಕೂಡ ಅಷ್ಟೇ, ಬರೀ ನೆಗೆಟಿವ್ ಆಗಿ ಥಿಂಕ್ ಕೂಡ ಮಾಡಬಾರ್ದು. ನಾವು ಜಾಸ್ತಿ ಪಾಸಿಟಿವ್ ಆಗಿ ಥಿಂಕ್ ಮಾಡಿಕೊಂಡು ಚೆನ್ನಾಗಿರಬೇಕು. ಎಲ್ಲರೂ ಹೆಣ್ಮಕ್ಳಿಗೆ ಹೇಳೋದಿಷ್ಟೇ, ನಾನು ಈ ವಿಡಿಯೋ ನೀವು ಯಾರೆಲ್ಲ ನೋಡ್ತಾ ಇದ್ದೀರಾ, ನಿಮ್ಮ ಅನಿಸಿಕೆ ಅಭಿಪ್ರಾಯನ ನಾನು ಹೇಳಿರೋದ್ರ ಬಗ್ಗೆ ನಿಮ್ಗೆ ಏನು ಅನ್ನಿಸ್ತೈತೆ ಅಂತ ತಪ್ಪದೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ನಾನು ಹೇಳಿರೋದು ಎಷ್ಟು ಸರಿ ಅಂತ ಎಷ್ಟು ಜನಕ್ಕೆ ಅನಿಸುತ್ತೆ ಅಷ್ಟು ಜನನೂ ಕೂಡ ಅಷ್ಟೇ ಕಮೆಂಟ್ ಮಾಡಿ ತಿಳಿಸಿ. ಹೇಳ್ಬೋದು, ಏನಪ್ಪ ಇವ್ರು ಇಷ್ಟೊಂದು ಹೇಳ್ಕೊತಾವ್ರೆ ಅಂತ. ಏನೋ ಗೊತ್ತಿಲ್ಲ, ಮನಸ್ಸಿಂದ ಹೇಳಬೇಕು ಅಂತ ಅನ್ನಿಸ್ತು, ಹಾಗಾಗಿ ಇವತ್ತು ಹೇಳ್ಕೊಂಡೆ. ಓಕೆ, ಇಲ್ಲಿಗೆ ಇವತ್ತಿನ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಪ್ಪದೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ಹೊಸದಾಗಿ ಯಾರೆಲ್ಲ ನೋಡ್ತಾ ಇದ್ದೀರಾ, ಪ್ಲೀಸ್ ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋನ ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಮೆಂಬರ್ಸ್ಗೆಲ್ಲ ಶೇರ್ ಮಾಡಿ. Thank you for watching. Thank you all.